ಹಾಯ್ ಹಲೋ ನಮಸ್ತೆ, ನಾನ್ ನಿಮ್ಮ ಮ್ಯಾಜಿಕ್ ರಂಗ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಾ ಚಿತ್ರಸುದ್ದಿ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ಚಿತ್ರತಂಡದ ಜೊತೆ, ಸಾರಿ ಅವ್ರದ್ದು ಚಿತ್ರತಂಡ, ಅವ್ರ ಜೊತೆ ನಾವು ಇದೀವಿ. ಆ ಚಿತ್ರತಂಡದ ಹೆಸರೇನಂದ್ರೆ ರೈಡ್ ಅಂತ. ಈಗ ತಾನೇ ಟ್ರೈಲರ್ ನೋಡಿದೆ, ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ನೀವು ಒಮ್ಮೆ ಟ್ರೈಲರ್ ನೋಡಿ. ಸೊ ಒನ್ ಸೆಕೆಂಡ್ ರೈಡ್ ಚಿತ್ರತಂಡದ ನಾಯಕರಾದಂತ ವೆಂಕಟೇಶ್ ಅವ್ರು ನಮ್ ಜೊತೆ ಇದ್ದಾರೆ. ವೆಂಕಟೇಶ್ ಅವ್ರಿಗೆ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಆ ಬ್ಯೂಟಿಫುಲ್ ಹೀರೋಯಿನ್ ತನ್ವಿ ಅವರು ನಮ್ ಜೊತೆ ಇದ್ದಾರೆ. ತನ್ವಿ ಅವ್ರಿಗೂ ನಮಸ್ತೆ. ಸೊ ಇನ್ನೊಬ್ರು ಎರಡನೇ ಚಿತ್ರದ ನಾಯಕರಾದಂತ ನೀರಜ್ ಅವರು ನಮ್ ಜೊತೆ ಇದ್ದಾರೆ. ಸೊ ಅವ್ರ ಬಗ್ಗೆ ಪರ್ಸನಲ್ ಆಗಿ ಹೇಳ್ಬೇಕು ಅಂದ್ರೆ ಸಾಕಷ್ಟು ಸಿನಿಮಾದಲ್ಲಿ ಅನುಭವ ಇದೆ, ಒಂದಷ್ಟು ಆಂಕರಿಂಗ್ ಮಾಡಿದ್ದಾರೆ, ಸಾಕಷ್ಟು ತಂತ್ರಜ್ಞರಾಗಿ ವರ್ಕ್ ಮಾಡಿದ್ದಾರೆ ತುಂಬಾ ಕಡೆ. ಸೊ ನೀರಜ್ ಅವ್ರಿಗೂ ಕೂಡ ಇಂಟರ್ವ್ಯೂಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thanks, ನಮಸ್ತೆ.
ಓಕೆ ಬ್ರೋ, ಆ ಟ್ರೈಲರ್ ನೋಡಿದೆ, ನನಗಿಷ್ಟ ಆಯ್ತು.
ಹಾ
ಸೊ ನನ್ನ ಮೊದಲನೇ ಕ್ವಶನ್ ಏನಕ್ಕೆ ಅಂತ ಹೇಳಕ್ಕಿಂತ ಕುತೂಹಲ ಏನಂದ್ರೆ, ಸಾಕಷ್ಟು ಫಾರೆಸ್ಟ್ ಏರಿಯಾದಲ್ಲಾಗಿದೆ, ಸಿಟಿಲಾಗಿದೆ, ಅಲ್ಲಿ ಲವ್ ಕಾಣಿಸ್ತಾ ಇದೆ, ಥ್ರಿಲ್ಲಿಂಗ್ ಕಾಣಿಸ್ತಾ ಇದೆ.
ಹೌದು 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 ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಇದಕ್ಕೆ ರೈಡ್ ಅಂತಾನೆ ಯಾಕೆ ಟೈಟಲ್ ಇಟ್ರಿ? ಸೊ ಯೂಶಲಿ ರೈಡ್ ಅಂತ ಟೈಟಲ್ ಇಟ್ರೆ ನಮ್ ತಲೆಯಲ್ಲಿ ಏನ್ ಬರುತ್ತೆ ಅಂದ್ರೆ ಈ ರೇಸಿಂಗ್ ಗೀಸಿಂಗ್ ಈ ತರ ಅಂತ ಅನ್ಬೋದು.
ಹೌದು
ಬಟ್ ಇಲ್ಲಿ ಅದ್ ಮೀರಿ ತುಂಬಾ ಬೇರೆ ಬೇರೆ ಇದೆ.
ಹೌದು ಹೌದು ಹೌದು
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಸರ್, ನೀವೇ ಹೇಳ್ದಂಗೆ ರೈಡ್ ಅಂತ ನೆನಪಾದ್ರೆ ಫಸ್ಟ್ ನಿಮ್ಗೆ ರೇಸಿಂಗ್ ಗೀಸಿಂಗ್ ಅಂತಾನೆ.
ಹೌದು.
ಇದೊಂಥರ ಲೈಫಲ್ಲಿ ರೇಸಿಂಗ್ ಸರ್ ಈ ಮೂವಿ.
ಹ್ಮ್
<laughs> ಇವಾಗ ಕಪಲ್ಸ್ ಆಬ್ವಿಯಸ್ಲಿ ಏನ್ ಮಾಡ್ತಾರೆ, ಈಗ ರೈಡ್ ಹೋದಾಗ ಕ್ರೇಜಿ ಥಿಂಗ್ಸ್ ಜಾಸ್ತಿ ಮಾಡೋದು ನೋಡ್ಪಟ್ಟಿದೀವಿ ನಾವು. ಸೊ ಆ ಮುಖಾಂತರ ನಮ್ಮ ಎಲ್ಲಿಗೆ ಯಾವ್ದು ಡೇಂಜರ್ ಪ್ಲೇಸ್ ಇದೆ, ಸೊ ಅಲ್ಲೆಲ್ಲ ಅವಾಯ್ಡ್ ಮಾಡಬೇಕು ನಾವು. ಫಸ್ಟ್ ಆಫ್ ಆಲ್ ಹೆಂಗ್ ಟೀನೇಜರ್ಸ್ ಅವಾಯ್ಡ್ ಮಾಡಬೇಕು. ಸೊ ಈಗ ಏನಾಗಿದೆ ಅಂದ್ರೆ, ಇಲ್ಲ ಮಾಡಿಲ್ದಿರೋ ಕೆಲಸನೇ ಮಾಡಕ್ ಹೋಗೋದು ಜಾಸ್ತಿ ಸರ್. ಇವಾಗ ನಮ್ಮ ಏಜ್ ಅವರು ಆ ಥರ ಮುಂದಕ್ಕೆ ಹೋಗ್ತಾರೆ. ಸೊ ಅದ್ ಮಾಡಬೇಡಿ, ಅದು ಅದು ಮಾಡಿದ್ರೆ ನಿಮ್ಮ ನಿಮ್ಗೆ ಅಪಾಯ ಇದೆ ಅನ್ನೋದು ಒಂದು ಕಂಟೆಂಟ್ನ ಮುಖಾಂತರ ನಾವು ಮೂವಿಲಿ ತೋರಿಸಿದೀವಿ ಸರ್.
ಈಗ ಈ ಸಿನಿಮಾನ ನೀವು ಮಾಡೋದಕ್ಕೆ ರೀಸನ್ ಏನು, ನಿಮ್ ಪಾತ್ರ ಏನು?
ಸರ್, ನನ್ನ ಪಾತ್ರ software character,
Software
software engineer,
character software engineer character. ಹೌದು, ಒಂದು ಸಾಫ್ಟ್ ಆಗಿ ಡೀಸೆಂಟ್ ಆಗಿ ಇರ್ತೀನಿ.
engineer.
ಸೊ ಹಂಗೆ ಮುಂದಕ್ಕೆ ಒಬ್ರು ಇಷ್ಟ ಆಗುತ್ತೆ. ಹಂಗೆ ಇವಾಗ ಮಾಮೂಲಿ ಜನರೇಷನ್ ಅಲ್ಲಿ ನೋಡ್ತೀವಿ, ಇವಾಗ I T B T ಕಂಪ್ನಿಲೆಲ್ಲ ಕೆಲಸ ಇದ್ರೆ ಹಂಗೆ ಲವ್ ಆಗುತ್ತೆ, ಸೊ ಹಂಗೆ ಮ್ಯಾರೇಜ್ ಮುಂದಕ್ಕೆ ಹಂಗೆ ಹೋಗ್ತಾ ಇರುತ್ತೆ. ಸೊ ನಂದು ಅದೇ ತರನೇ ಕ್ಯಾರೆಕ್ಟರ್, ಒಂದು ಖುಷಿ ಆಗುವಂತ ಒಂದು ಕ್ಯಾರೆಕ್ಟರ್ ಸರ್. ನನ್ನ ಪರ್ಸ್ನಲಿ ನಾನು ಈ ಮೂವಿ ಮಾಡ್ಬೇಕಂತ ತುಂಬಾ ಇಷ್ಟಪಟ್ಟು ಮಾಡಿದ್ದು ಈ ಮೂವಿ. ಸೊ ನಮ್ಮ ಡೈರೆಕ್ಟರ್ ಸರ್ ಭಾನು ಭಾನು ಸರ್ ಹಿಂಗ್ ಬಂದು ಸ್ಟೋರಿ ಹೇಳೋದು ನನಗೆ, ಸೊ ಹಿಂಗಿದೆ ಈ ತರ ಇದೆ ಅಂತ. ಅದ್ ಕೇಳ್ತಾನೆ ಒಂಥರ ಏನೋ ಒಂಥರ ಖುಷಿ ಆಯ್ತು, ಏನೋ ಒಂಥರ ಡಿಫ್ರೆಂಟ್ ಇದೆಯಲ್ಲ ಮೂವಿಲಿ ಅಂತ.
ಆ ಭಾನು ಸರು ನೀವು ಯಾವುದೇ ರೀತಿ ರಿಲೇಟಿವ್ ಆ ತರ ಏನಿಲ್ಲ
ಇಲ್ಲ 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 ಇಲ್ಲ, ನಮ್ಮ ಊರವ್ರೇನೆ, ರಿಲೇಟಿವ್ ಅಂತ ಏನಿಲ್ಲ, ಪರಿಚಯನೂ ಇರ್ಲಿಲ್ಲ. ಫಸ್ಟ್ ಡೇ ಅದೇ ಕತೆ ಹೇಳ್ಬೇಕಾದ್ರೆ ಪರಿಚಯ ಆಯ್ತು ಅಷ್ಟೇ.
ಸರ್? ತಮ್ಮ ಊರು ನನಗ್ ಗೊತ್ತು, ವೀಕ್ಷಕರು ಗೊತ್ತಾಗ್ಲಿ ಅಂತ.
ರಾಮೋಹಳ್ಳಿ, ರಾಮೋಹಳ್ಳಿ ಹೌದು, ಹಾ ದೊಡ್ಡಲ್ಮರ, ರಾಮೋಹಳ್ಳಿ ಅಂತ.
ದೊಡ್ಡಾಲ್ಮರ.
ಬಂದು ಸರ್ ಹಿಂಗೆ ಸ್ಟೋರಿ ಹಿಂಗೆ ಅಂತ ಹೇಳಿದ್ರು, ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಇವಾಗ ನೀವು ಹೇಳಿದ್ರಿ ಟ್ರೈಲರ್ ನೋಡ್ಬಿಟ್ಟು ಏನೋ ಇದೆ, ಏನೋ ಸಮಥಿಂಗ್ ಇದೆ ಒಳಗಡೆ ಅಂತ. ಸೊ ಅದು ನನಗೆ ಇನ್ನೂ ಖುಷಿ ಆಯಿತು. ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂದಮೇಲೆ ನನಗೊಂದು ಸ್ವಲ್ಪ ಜಾಸ್ತಿ ಹೆಮ್ಮೆ ಅನ್ನೋದು, ಖುಷಿ ಅನ್ನೋದು ಇರುತ್ತೆ ಸರ್.
ಹ್ಮ್
ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸರ್ ಮೂವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ ಪಾತ್ರದ ಬಗ್ಗೆ ಹೇಳೋದಾದ್ರೆ ಹೀರೋಯಿನ್
ಸೊ ನಾನು ಪ್ರೀತಿ ಅಂತ ಒಂದು ಕ್ಯಾರೆಕ್ಟರ್ ಅಂತ ಕಾಣಿಸ್ಕೊಂತಾ ಇದೀನಿ.
ಹ್ಮ್
ಸೊ ಇದು ಸೇಮ್ ಒಂದು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕ್ಯಾರೆಕ್ಟರ್ ಹಾಗೇನೆ ಒಂದು ಕೊಲೀಗ್ ತರ, ಎಸ್ ಕೊಲೀಗ್
ಅವ್ರ ಕೊಲಿಗೆ ಸೊ ಲವ್ ಮಾಡಕ್ಕೂ ಈಸಿ ಆಗ್ಬಿಡುತ್ತೆ.
ಹಂಗೆ. ಮತ್ತೆ ಒಂದು ಅದೇ ಒಂದು ಇಂಡಿಪೆಂಡೆಂಟ್ ವುಮೆನ್ ತರ ಇರೋ ಒಂದು ಕ್ಯಾರೆಕ್ಟರ್ ಇದು. ಸೊ ರೈಡ್ ಅಂದ್ರೆ ತುಂಬಾ ಇಷ್ಟ ಆಗೋದು, ಎಕ್ಸ್ಪ್ಲೋರಿಂಗು ಮತ್ತೆ ಟ್ರಾವೆಲಿಂಗ್ ಎಲ್ಲ ತುಂಬಾ ಇಷ್ಟ ಆಗುವಂತ ಒಂದು ಕ್ಯಾರೆಕ್ಟರ್. ಸೊ ಅದೇ ಹೆಂಗೆ ಒಂದು ಕಂಪ್ನಿಲಿ ಜಾಯ್ನ್ ಆಗಿ ಮತ್ತೆ ಮೀಟ್ ಆಗಿ then ಅವ್ರು ರೈಡ್ ಹೋಗೋಣ ಅಂತ ಹೋದಾಗ ಏನೇನ್ ಆಗುತ್ತೆ ಅನ್ನೋದೇ ಸ್ಟೋರಿ ಬೇಸ್ ಇದೆ. ಸೊ ಆ ಥರ
ನೈಸ್ ನೈಸ್. ಆ ನೀರಜ್ ಬ್ರೋ, ಕರೆಕ್ಟ್ ಆಗಿ ಹೇಳಿದ್ನ ನೇಮು?
ಹೇಳಿ, ಕರೆಕ್ಟ್ ಹೇಳಿದ್ರಿ.
ಆಮೇಲೆ ಇವಾಗ್ಲೂ ತಪ್ಪಂಗಿ ಬಿಟ್ಟಿಲ್ಲ.
ಹ್ಮ್
ಓಕೆ, ಆ ನಿಮ್ ಪಾತ್ರದ ಬಗ್ಗೆ ಹೇಳೋದಾದ್ರೆ ಆ, ಮತ್ತೆ ಯಾಕೆ ಈ ಕಥೆನ ತಾವು ಒಪ್ಕೊಂಡ್ರಿ?
ಸರ್, ನಮ್ಮ ಪಾತ್ರ ಬಂದು ಆಕ್ಚುಲಿ ಒಂದು ಲೀಡ್ ಕ್ಯಾರೆಕ್ಟರ್, ಒಂದು ಒಳ್ಳೆ ಪಾತ್ರ, ಒಂದು
ಓಕೆ, I mean character ಏನು ಅದು?
ಆ ಅದರ ಶಿಶಿರ್ ಅನ್ನೋ ಪಾತ್ರ ಒಂದು ಮಾಡ್ತಾ ಇರೋದು, ಒಂದು ತುಂಬಾ ಟ್ವಿಸ್ಟ್ ಕೊಡುವಂತ ಪಾತ್ರ.
ಓಕೆ
ಆ, ಏನಂದ್ರೆ ಸಿನಿಮಾಲ್ಲಿ ಇವ್ರ ಮಧ್ಯದಲ್ಲಿ ನಂದೇನ್ ಕೆಲಸ, ಅಥವಾ ನಾನೇನು ನಂದು ಏನೇನು ಇರುತ್ತೆ ಆ ಕ್ಯಾರೆಕ್ಟರ್ ಅಲ್ಲಿ, ಇವನು ಇವ್ನು ಬಂದ್ರೆ ಏನಾಗುತ್ತೆ ಸ್ಕ್ರೀನ್ ಮೇಲೆ, ಒಂದೊಂದು ಅಷ್ಟು ಟರ್ನಿಂಗ್ ಟ್ವಿಸ್ಟ್ ಬಂದಾಗ. ಆಮೇಲೆ ಪ್ರಮುಖವಾಗಿ ಏನು ಅಂದ್ರೆ ಆ, ಪ್ರೀತಿಲಿ ಬಿದ್ದವ್ರಿಗೆ ಆ ಏನೇನೆಲ್ಲ ಆಗ್ಬೋದು, ಏನೇನೆಲ್ಲ ಸಿಚುವೇಶನ್ ಎದುರಿಸ್ಬೇಕಾಗಿರೋದು ಒಂದು ಕ್ಯಾರೆಕ್ಟರ್ ನಂದು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಡೈರೆಕ್ಟರ್ ಕಟ್ಕೊಟ್ಟಿದ್ದಾರೆ. ಟ್ವಿಸ್ಟ್ ಅನ್ನೋದು ನನ್ನ ಪಾತ್ರದಿಂದಲೇ ಶುರುವಾಗುತ್ತೆ ಅಂತ ಹೇಳ್ತೀನಿ. ಅದೇ ಕ್ಯೂರಿಯಾಸಿಟಿ ಇರುತ್ತೆ ಅದೊಂದು.
ಓಕೆ. ಅಲ್ಲ, ಈಗ ನೀವು ಮಾಡ್ತಿರೋದು ಇದರಲ್ಲಿ ಸೆಕೆಂಡ್ ಹೀರೋ ಅಥವಾ ಹೀರೋನಾ ಅಥವಾ ವಿಲ್ಲನ್?
ಇಲ್ಲ ಇಲ್ಲ, ಯಾವುದೂ ಅಲ್ಲ, ಲೀಡ್ ಕ್ಯಾರೆಕ್ಟರ್. ಅದು ಒಂದು ಒಳ್ಳೆ ಪ್ರಮುಖ, ಅಂದ್ರೆ ಈಗ ಅವ್ರ ಹೀರೋ ಒಂದೊಳ್ಳೆ ಪ್ರಮುಖ ಪಾತ್ರ. ಆ ಅದನ್ನ ಹೇಳಿದ್ರೆ ಅದು ಕ್ಯೂರಿಯಾಸಿಟಿ ಹೋಗುತ್ತೆ.
ಅಲ್ಲ, ಅಟ್ಲೀಸ್ಟ್ ಇದು ವಿಲ್ಲನ್ ಶೇಡ ಹೀರೋ ಶೇಡ?
ವಿಲನ್ ಶೇಡ್ ಅಂತ ಅಲ್ಲ, ವಿಲನ್ ಶೇಡ್ ಹೇಳಿದ್ರೆ ಅದು ಬೇರೆ ತರ ಆಗುತ್ತೆ.
ನಾನ್ ಸ್ಟೋರಿ ಅಂತೂ ಕೇಳಕ್ ಹೋಗಲ್ಲ, ಅದು ಕೇಳ್ಬಾರ್ದು.
ಹಾ, ವಿಲನ್ಸ್ಗಳು ತುಂಬಾ ಜನ ಇದ್ದಾರೆ, ಒಬ್ರಿಲ್ಲ, ತುಂಬಾ ಸುಮಾರು ಜನ ವಿಲನ್ಸ್ಗಳೇ ಇರೋದು ಜಾಸ್ತಿ.
ನಮ್ಮ ಮೂವಿಲಿ ಸುಮಾರು ಜನ ಇದ್ದಾರೆ.
ಅಲ್ಲ, ಅದ್ರಲ್ಲಿ ನಿಮ್ ಶೇಡ್ ಯಾವ್ದು?
ನನ್ ನನ್ ಆ ಎರಡು ಮಿಕ್ಸ್ ಇದೆ
ಪಾಸಿಟಿವ್ ಶೇಡ ನೆಗೆಟಿವ್ ಶೇಡ?
Top three
ಅಂದ್ರೆ
ಸಂದರ್ಭಕ್ಕೆ ತಕ್ಕಂತೆ.
shade, top three shade, top three
ಹಾ top ಎಲ್ಲಾ ತರ ಇದೆ,
ಎಲ್ಲ ತರ ಇದೆ.
first ಅವ್ರು ಬರ್ತಾರೆ ಹಂಗೆ.
ಹಾ ಎಲ್ಲಾ ತರ ಐತೆ. ಸೊ ಅದ್ ಹೆಂಗೆ ಅಂದ್ರೆ ಮಿಕ್ಸ್ಚರ್ ಆಫ್ ಕ್ಯಾರೆಕ್ಟರ್, ಎರಡು ನೆಗೆಟಿವ್ ಪಾಸಿಟಿವ್ ಎಲ್ಲಾ ತರನು ಇದೆ. ಬಟ್ ಏನಂದ್ರೆ ಅದನ್ನ ರಿವೀಲ್ ಮಾಡಿದ್ರೆ ಅದು ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ.
ಈಗ ಬ್ರದರ್ ಸ್ಟೋರಿ ನೀವು ಕೇಳಿದ್ದೀರಾ ಅಂತ ಹೇಳಿದ್ರಿ.
ಹ್ಮ್
ಸೊ ಇದಕ್ಕೆ ನಿರ್ಮಾಪಕರು ಬಂದು ಯೂಶಲಿ ತಮ್ಮ ತಂದೆಯವರೇ.
ಹ್ಮ್
ಆ ಈಗ ಏನಂದ್ರೆ ಯಾರೇ ಸ್ಟೋರಿ ಬಂದ್ ಕೇಳಿದ್ರು ನಾವು ಒಪ್ಕೋತೀವಿ, ಎಸ್ ಅಂತೀವಿ, ನೋ ಅಂತೀವಿ.
ಹೌದು
ಬಟ್ ಒಂದ್ ಫ್ಯಾಮಿಲಿ ಕೈಯಲ್ಲೇ ಪ್ರೊಡ್ಯೂಸ್ ಮಾಡ್ಸೋದು ಅಂದ್ರೆ it's a big work ಅದು.
ಹೌದು ಹೌದು
ಸೊ ಅದನ್ನ ನಂಬಿ ತಂದೆಯವರು ಪ್ರೊಡ್ಯೂಸ್ ಮಾಡಿದ್ದಾರೆ ಅಂದ್ರೆ ಕಾರಣ ಏನು?
ಸರ್, ಇಲ್ಲ ಅವ್ರು ನಂಬಿ ನಾನು ಆಕ್ಟಿಂಗ್ ಮಾಡಿದ್ದೆ ಸರ್.
ಯಾರನ್ನ ಅವ್ರು ನಂಬಿ?
ಅಪ್ಪನ್ನ. ಹೌದು, ಅವರು ಮುಂದಕ್ಕೆ ಬಂದಿದ್ದು ಮೂವಿ ಮಾಡೋಣ ಅಂತ.
ಓಕೆ, ಯಾರು? ನಿಮ್ಮ ಅಪ್ಪ ಅವರು.
ಅಪ್ಪ ಅವರು. ಹೌದು, ನಮ್ಮ ಅಪ್ಪ ಅವರು ಒಂದು ಮೂವಿ ಮಾಡೋಣ ಹಿಂಗೆ ಸ್ಟೋರಿ ಇದೆ.
ಓಕೆ,
ಅವ್ರ ಸ್ಟೋರಿ ಆಕ್ಚುಲಿ ಕೇಳಿಲ್ಲ, ಹಾಡಿದೆ ಒಂದು.
ಈಗ ಡೈರೆಕ್ಟ್ರು ನಿಮ್ಮ ತಂದೆಯವರಿಗೆ ಪರಿಚಯನಾ?
ಹೌದು
ಓಕೆ, ಅವರಿಬ್ರು ಮಾತಾಡ್ಕೊಂಡು ಆಮೇಲೆ ನಿಮ್ಮನ್ನ ಫೈನಲ್ ಮಾಡೋದು.
ಹೌದು ಹೌದು.
ಹಂಗಾರೆ ನೀವು ಸೇಫ್ ಬಿಡಿ.
ಅಲ್ಲ, ಟ್ರೈಲರ್ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿರ್ಮಾಪಕರು ಸೇಫ್ ಅಂತ ಅಂತಿದ್ ಅನ್ಸುತ್ತೆ ನನ್ಗೆ. ಹಾಗೆ ಆಗ್ಲಿ ಅಂತ ತುಂಬ ಹೃದಯದಿಂದ ಕೇಳ್ತೀನಿ.
Thank you sir, thank you.
Thank you sir.
ಅದೇ ಆ, ಅವರಿಬ್ರು ಪರಿಚಯ ಆಗಿ ನನ್ನನ್ನ ಒಂದು ಸೆಲೆಕ್ಟ್ ಮಾಡಿ ಒಂದು ತ್ರೀ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಸೊ ಮಾಡಿದ್ದೀನಿ. ಆ, ಹೆಂಗೆ?
ನಿಮ್ದು ಇದೇ ಫಸ್ಟ್ ಡೆಬ್ಯೂನಾ?
ಹಾ, ಮೂರು ಜನದ ಡೆಬ್ಯೂನೇ.
ಹೌದು, ಡೆಬ್ಯೂ ಮೂವಿ.
ಡೆಬ್ಯೂನೆ.
ಇದಕ್ ಬಿಫೋರ್ ಬೇರೆ ಏನಾದ್ರು ಸಿನಿಮಾಗ್ ಸಂಬಂಧಪಟ್ಟಂಗೆ ಏನು ಮಾಡಿ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಏನು ಇಲ್ಲ.
ಈಗ ಇವರು ಅವರು ಸಡನ್ ಆಗಿ ನಿಮ್ಮನ್ನ ಹೀರೋ ಆಗಿ ಮಾಡಿ ಅಂದ ತಕ್ಷಣ ನೀವು ಆ, ಒಪ್ಕೊಂಡ್ರ ಅಥವಾ ನಿಮ್ಗೆ ಅನ್ನಿಸ್ತಾ ಕ್ಯಾಲಿಬರ್ ಮಾಡ್ತೀನಿ ಅಂತ?
ಇಲ್ಲ ಸರ್, ಇಲ್ಲ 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 ಇಲ್ಲ, ಭಯ ಇತ್ತು ಸರ್, ಭಯ ಇತ್ತು.
ಹೇಗದು ಪ್ರೋಸೆಸ್?
ಸುಮಾರು ದೊಡ್ಡ ದೊಡ್ಡ ಕಲಾವಿದರು ಆಕ್ಟಿಂಗ್ ಮಾಡಿರುವಂತ ಒಂದು ಸ್ಟೇಜ್ ಇದು ಸರ್, ಕನ್ನಡ ಚಲನಚಿತ್ರ.
ಹ್ಮ್ ಹೌದು.
ಸೊ ನಾನು ಇದ್ದಕ್ಕಿದ್ದಂಗೆ ಏಕ್ದಮ್ ಹಿಂಗೆ ಹಿಂಗೆ ಒಂದು ಕ್ಯಾರೆಕ್ಟರ್ ಬಂದಿದೆ ಮಾಡೋಣ ಅಂದಾಗ ಭಯ ಇರುತ್ತೆ ಸರ್. ಅವ್ರ ಮುಂದೆ ಎಲ್ಲ ನಾವ್ ಹೆಂಗೆ ಏನ್ ಮಾಡೋದು, ಕ್ಯಾಮ್ರಾ ಫಸ್ಟ್ ಟೈಮ್ ಫೇಸ್ ಮಾಡ್ತಾ ಇರೋದು. ಇವಾಗ ನಾರ್ಮಲ್ ಆಗಿ ನಿಮ್ಮ ಮಾತಾಡ್ತಾನೆ ಒಂದು ಏನೋ ಒಂಥರ ಫೀಲಿಂಗ್ ಇರುತ್ತೆ, ಫೇಸ್ ಅಲ್ಲಿ ಆಗಿರ್ಬೋದು, ಎಕ್ಸ್ಪ್ರೆಷನ್ ಅಲ್ಲಿ ಆಗಿರ್ಬೋದು, ಏನೋ ತಪ್ಪು ಮಾತಾಡ್ಬಿಡ್ತೀನಾ ಅಂತ. ಇವಾಗ ಹೋಗ್ತಾ ಇರೋದು ನಾನು ಕ್ಯಾಮ್ರಾ ಮುಂದೆ, ಇಡೀ ಕರ್ನಾಟಕ ನೋಡ್ತಾರೆ. ಅಲ್ಲೇನನ್ನ ಒಂಚೂರು ಎಡವಟ್ ಆಗೋದ್ರೆ ಜನ ಏನಂತ ತಿಳ್ಕೊಂತಾರೋ, ಏನಂತ ಮಾತಾಡ್ತಾರೋ ಅನ್ನೋದು ಭಯ ಜಾಸ್ತಿ ಇತ್ತು. ಮತ್ತೆ ನನ್ನಲ್ಲಿ ನಾನು ಅಪ್ಡೇಟ್ ಮಾಡ್ಕೊಳ್ಳುವಂತ ಜಾಸ್ತಿ ಇತ್ತು ಸರ್. ಇವಾಗ ಸುಮಾರು ನಟರು ನೋಡಿದ್ರೆ ಅವರಲ್ಲಿ ಅವರಲ್ಲಿರೋಷ್ಟು ನನ್ನಲ್ಲಿಲ್ಲ, ನಾನು ಒಪ್ಕೊಂತೀನಿ. ಅವರಿಂದ ನಾನು ತಗೊಂಡು ಅಪ್ಡೇಟ್ ಮಾಡ್ಕೊಳ್ಳೋಂಥದ್ದು ಇನ್ನೂ ಸುಮಾರಿದೆ. ಆಕ್ಟಿಂಗ್ ಅಲ್ಲಿ ಇರ್ಬೋದು, ಆ ಮಾತಾ ಯಾರನ್ನೊಬ್ರು ಕಾನ್ವರ್ಸೇಷನ್ ಅಲ್ಲಿ ಇರ್ಬೋದು, ಅವರ ಒಂದು ಆಕ್ಟಿಂಗ್ ಸೆನ್ಸ್ ಅಲ್ಲಿ ಇರ್ಬೋದು.
ನಡವಳಿಕೆ.
ಸೊ ಅವರಿಂದ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು ತುಂಬಾ ಇದೆ. ಅಂದ್ರೆ ಭಯ ಇತ್ತು ಸರ್, ಒಂದ್ ನಂಬಿಕೆನೂ ಇತ್ತು, ಆ, ಮಾಡ್ಬೋದು, ಕೇಪಬಲ್ ನಾನು ಇದ್ದೀನಿ, ನಾನು ಮಾಡ್ತೀನಿ. ಯಾಕೆಂದ್ರೆ ಅವರು ಡೈರೆಕ್ಟರ್ ಸರ್ ಕಷ್ಟಪಟ್ಟು ಒಂದ್ ಕತೆ ಬರ್ದಿರ್ತಾರೆ ಸರ್. ಅದಕ್ಕೆ ನಾವು ಏನೋ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಲ್ಲ ಸರ್. ಆಕ್ಟಿಂಗ್ ಅಂತ ಬಂದ್ಮೇಲೆ ಇವಾಗ ಏನೋ ಒಂದು ತಗೊಂಡ್ಬಿಟ್ಟು ಏ ಚೆನ್ನಾಗ್ ಮಾಡ್ಲಿಲ್ಲ ಅಂತ ಅನ್ನಿಸ್ಕೊಂಬಾರ್ದು ಸರ್. ಏನೋ ಅವ್ನ ಕೈಯಲ್ಲಿ ಆದಷ್ಟು ಕೊಟ್ನಪ್ಪ, ಒಪ್ಕೆ ಇದೆ ಅನ್ನೋಷ್ಟು ಕೊಡ್ಬೇಕಲ್ಲ ಸರ್.
ಹ್ಮ್.
ಅವ್ರಿಗೂ ಏನೋ ಒಂದು ಇದಾಗ್ಬಾರ್ದು. ಮತ್ತೆ ಆ ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ಅವ್ರಿಗೂ ಆಗಿರ್ಬೋದು, ಅವ್ರು ಹಾಕಿರೋದು ಒಂದು ಖುಷಿ ಕೊಡ್ಬೇಕು ಅವ್ರಿಗೆ. ನಮ್ಮ ಆಕ್ಟಿಂಗ್ ಅಲ್ಲಿ ಒಂದು ಖುಷಿ ಕೊಡ್ಬೇಕು. ಅಷ್ಟು ಕರ್ತವ್ಯ ನಾನು ಮಾಡಿದ್ದೀನಿ ಸರ್.
ಈಗ ಇದ್ರಲ್ಲಿ ಟ್ರೈಲರ್ ಅಲ್ಲಿ ಆಕ್ಷನ್ ಇದೆ, ಸಾಂಗ್ ಇದೆ, ರೊಮ್ಯಾನ್ಸ್ ಇದೆ.
ಹೌದು sir.
ಯಾವ್ದು ನಿಮ್ಗೆ ಈಸಿ ಅನ್ನಿಸ್ತು, ಯಾವ್ದು ನಿಮ್ಗೆ ಕಷ್ಟ ಅನ್ನಿಸ್ತು?
Fighting sir, fighting fighting.
Romance.
ಅಯ್ಯೋ ಅದು ಅಯ್ಯೋ ಫೈಟಿಂಗ್ ಈಸಿ ಇತ್ತು ಸರ್. ನಾನು ಕರಾಟೆ ಮಾಡ್ತೀನಲ್ಲ, ಈಸಿ ಇತ್ತು.
ಫೈಟಿಂಗ್ ಈಸಿ ಇತ್ತ ಕಷ್ಟ ಇತ್ತ? ಈಸಿ.
ಅವರು karate karate
ಇವ್ರ karate.
karate ಎಲ್ಲ ಪ್ರಾಕ್ಟೀಸ್ ಇತ್ತು, flexible ಇತ್ತು, ಸ್ಪೋರ್ಟ್ಸ್ ಬೇರೆ ಆಡ್ತೀನಲ್ಲ,
heavy karate practice, kabaddi player, sports.
ಹ್ಮ್.
So mind flexible, ಏನ್ ಬೇಕಾದ್ರೂ ಮಾಡೋಂತ.
ರೊಮ್ಯಾನ್ಸ್ ನಿಮ್ಗೆ ಕಷ್ಟ ಇತ್ತು.
ಹೌದು ಹೌದು.
ಇಲ್ಲ ಇಲ್ಲ, ಸುಳ್ಳದು.
ಏನಪ್ಪ ಇದು ಜೀವನದಲ್ಲೇ ಈ ತರ ಅನ್ಸುತ್ತೆ ಅಲ್ಲ.
ಟ್ರೈಲರ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನೀವು.
ರೊಮ್ಯಾನ್ಸ್ ಈಸಿ ಈಸಿ ಇರುತ್ತೆ, ಫೈಟಿಂಗ್ ಕಷ್ಟ ಇರುತ್ತೆ. ಇವ್ರು ಫೈಟಿಂಗ್ ಕಷ್ಟ ಅಂತಿದ್ದಾರೆ, ರೊಮ್ಯಾ ಸಾರಿ ಫೈಟಿಂಗ್ ಈಸಿ ಅಂತಿದ್ದಾರೆ, ರೊಮ್ಯಾನ್ಸ್ ಕಷ್ಟ ಅಂತಿದ್ದಾರೆ.
Fighting easy sir,
ಏನಪ್ಪ ನಮಗ್ ಗೊತ್ತಿಲ್ಲ.
ಫೈಟಿಂಗ್ ಈಸಿ ಇತ್ತು ಸರ್. ಫೈಟಿಂಗ್ ಮಾಡ್ತೀನಿ.
ರೊಮ್ಯಾನ್ಸೇ ಕಷ್ಟ ಇತ್ತು.
ಹೌದು ಸರ್, ಅದೇ ಕಷ್ಟ.
ಏನ್ ಮಾಡಿದೀರ ರೊಮ್ಯಾನ್ಸ್ ಅಲ್ಲಿ ಅಂತ ಕಷ್ಟದ್ದು?
ಕಷ್ಟ ಅಂತಂದ್ರೆ ಸರ್ ಒಂದು ಆ, ಒಂದ್ ಫೈವ್ ಪರ್ಸೆಂಟ್ ಮಾಡಕ್ಕೆ ನಾನು ತಡ್ಕಾಡ್ಬಿಟ್ಟಿದ್ದೀನಿ ಸರ್.
ಹ್ಮ್
ನಮ್ ಡೈರೆಕ್ಟರ್ ಸರ್ ಹೇಳಿದ್ದು ಒಂದು ಎಪ್ಪತ್ತು ಪರ್ಸೆಂಟ್ ಹೇಳಿದ್ರು ರೊಮ್ಯಾನ್ಸ್ ಅಲ್ಲಿ.
ಹ್ಮ್
ಕಡಿಮೆ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡು ಐದು ಪರ್ಸೆಂಟ್ ಮಾಡಿದೀನಿ ಸರ್.
ಸರ್ ಹೌದೌದು, ಅದನ್ನ ಮಾಡಿದಾರೆ ಅವರು.
ಕಡಿಮೆ ಮಾಡಿಲ್ವಾ ಬ್ರೋ ನಾನು? ಅವ್ರು ಹೇಳಿದ ಎಪ್ಪತ್ತು ಪರ್ಸೆಂಟ್ ಅಲ್ಲಿ ಐದು ಪರ್ಸೆಂಟ್ ಮಾಡಿದೀನಿ ಅಂದ್ರೆ
ಹ್ಮ್ ಕಡಿಮೆ ಮಾಡೋದು
ಹ್ಮ್ ಹ್ಮ್
ಎಷ್ಟು ಪರ್ಸೆಂಟ್ ಬಿಟ್ಟಿದ್ದೀನಿ ಸರ್?
ಸರ್, ಇದು ಬೇಕಾ ಅನ್ನೋರು.
ಈ ಈ ಹೀರೋ ಮೋಸ್ಟ್ಲಿ ಬಹಳ ಡೀಸೆಂಟ್ ಹೀರೋ ಅಂತ
ಅರವತ್ತೈದು ಪರ್ಸೆಂಟ್
ಅಬ್ಬಾ.
ಅನ್ಕೋತೀನಿ, ಅದಕ್ಕೆ ಅವರು ಅದನ್ನ ಆ ತರ ರೊಮ್ಯಾನ್ಸ್ ಅವರು.
ಅಲ್ಲ ಸರ್, ಎದುರುಗಡೆ ಪೇರೆಂಟ್ಸ್ ನ ಕೂರಿಸ್ಬಿಟ್ಟು ಮಾಡಿ ಅಂದ್ರೆ ಅವ್ರು ಏನ್
ಮಾಡಿ ಮಾಡಿ
ಅದೆಲ್ಲ ಆಪರ್ಚುನಿಟಿ ಸಿಕ್ತಾಗ ಈಸಿಯಾಗಿ ನೀಟಾಗಿ ಮಾಡ್ಕೊಬಿಡ್ಬೇಕು, ಓಕೆನಾ?
ಮಾಡ್ತಾರೆ?
ಅದಾದ್ಮೇಲೆ ಕೇಳಿದ್ರೆ ಮೇಡಮ್ ಪರ್ಮಿಷನ್ ಕೊಡ್ತಾರ ಅಂತ ಅನ್ಬಿಡ್ತಾರೆ ಅಲ್ವಾ? ಅಲ್ವಾ ಸರ್? ಕರೆಕ್ಟ್ ಅಲ್ವಾ ಸರ್?
ಹ್ಮ್ ಹ್ಮ್
ಇರೋದನ್ನ ಹೇಳ್ತಾ ಇದ್ದೀನಿ.
ಸೊ ಅದೇ ಅದೊಂದು ರೊಮ್ಯಾನ್ಸ್ ಕಷ್ಟ ಆಯ್ತು, ಫೈಟಿಂಗ್ ಎಲ್ಲ ಈಸಿ ಇತ್ತು ಸರ್, ಆಕ್ಟಿಂಗು ಅಷ್ಟೇ ಮಾಡಿ.
ಈಗ ತನ್ವಿ ಅವ್ರಿಗೆ ಕೇಳೋದಾದ್ರೆ, ಓಕೆನಾ, ನಿಮ್ಗೆ ಏನು ಈ ಸಿನಿಮಾದಲ್ಲಿ ಈಸಿ ಇತ್ತು?
ಹ್ಮ್ ಹ್ಮ್
ಆಕ್ಟಿಂಗ ಅಥವಾ ರೊಮ್ಯಾನ್ಸ ಅಥವಾ ಏನು ಕಷ್ಟ ಯಾವ್ದಿತ್ತು?
ಹ್ಮ್
ಅಥವಾ ನೀವೇನಾದ್ರು ಆಕ್ಷನ್ ಮಾಡಿದೀರಾ?
ಹ್ಮ್
ನನಗೆ ಅದೇ ರೊಮ್ಯಾನ್ಸ್ ನನಗೂ ಕಷ್ಟ ಇತ್ತು.
ಅದು ನಿಮ್ಗೆ ಕಷ್ಟ.
ಅದೇ ಅದೇ ನನಗೂ ಕಷ್ಟ ಇತ್ತು.
ಹ್ಮ್
ಈಸಿ ಅಂದ್ರೆ ನನ್ ಎಲ್ಲ ಓಕೆನೆ ಅನ್ಸ್ತು ನನಗೆ, ಕಷ್ಟ ಅಂತೆಲ್ಲ ಯಾವ್ದು ಅನ್ಸಿಲ್ಲ. ಅದು ರೊಮ್ಯಾನ್ಸ್ ಒಂದು ಕಷ್ಟ.
ಇದು ನಿಮ್ಗೂ ಕೂಡ ಡೆಬ್ಯೂ ಮೂವಿನೇ.
ಹೌದು.
ಇದು ಪ್ರೀವಿಯಸ್ ಯಾವ್ದಾದ್ರು ಮಾಡಿದ್ರ ಮೇಡಮ್ ನೀವು?
ಪ್ರೀವಿಯಸ್ ನಾನು ಡೈಲಾಗ್ ಆರ್ಟಿಸ್ಟ್ ಆಗಿ ಮಾಡ್ತಿದ್ದೆ ಸರ್ ನಾನು.
ಓಕೆ.
ಲೈಕ್ ಅದೇ ಸ್ಮಾಲ್ ರೋಲ್ಸ್ ತರ ಮಾಡ್ತಿದ್ದೆ.
ಹ್ಮ್
Then debut heroine ಇದೆ ನಾನು ಫಸ್ಟ್ ಮಾಡಿರೋದು.
ತುಂಬಾ ಖುಷಿ ಆಯ್ತು, ಯಾಕೆಂದ್ರೆ ಸ್ಟೆಪ್ ಬೈ ಸ್ಟೆಪ್ ಬಂದಾಗ ಆ, ತುಂಬಾ ಬೇಸ್ ಸ್ಟ್ರಾಂಗ್ ಇರುತ್ತೆ.
ಹ್ಮ್ ಹೌದೌದು, ಕರೆಕ್ಟ್.
ಸೊ ಈ ಸಿನಿಮಾ ನಿಮ್ಗೆ ದೊಡ್ಡ ಮಟ್ಟದಲ್ಲಿ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ.
Thank you.
ಇನ್ನು ಬ್ರದರ್ ಬಗ್ಗೆ ಕೇಳೋದಾದ್ರೆ, ಬ್ರದರ್ ನೀವೇ ಹೇಳಿದ್ರಿ ನಂದು ಈಗ ಹೀರೋ ಆಗಿ ಟರ್ನ್ ಆಗ್ತಿರುತ್ತೆ, ವಿಲನ್ ಆಗಿ ಟರ್ನ್ ಆಗ್ತಿರುತ್ತೆ, ಎರಡು ಶೇಡ್ ಇರುತ್ತೆ ಅಂತ.
ಹ್ಮ್ ಹ್ಮ್
ನಾನ್ ನಿಮ್ಮನ್ನ ಕೇಳಿದ ತಕ್ಷಣ ಇಲ್ಲ ಮೂರನೇ ಶೇಡ್ ಇರುತ್ತೆ ಅಂತ ಅವ್ರು ಹೇಳಿದ್ರು.
ಹ್ಮ್ ಎಸ್, ಶೇಡ್ಸ್ ಅಂದ್ರೆ ಈಗ ನಮ್ಮ ನಮ್ಮ ಕ್ಯಾರೆಕ್ಟರ್ ಬಿಟ್ಟು ಜೀವ ಅಂತ ಒಬ್ರು ಇದ್ದಾರೆ, ರಾಬರ್ಟ್ ಕ್ಯಾರೆಕ್ಟರ್.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ, ಆ ಶೇಡ್ಗಳ ಬಗ್ಗೆ ಹೇಳೋದಾದ್ರೆ. ಹ್ಮ್
ಹೌದು
ಅದು ಬಿಟ್ರೆ ಮನು ಇದ್ದಾರೆ.
ಬೆಂಕಿ ಬಸ್.
ಆ, ಮನು ಬಂದು ಅವ್ರ ಒಂದು ಒಳ್ಳೆ ಕ್ಯಾರೆಕ್ಟರ್, ಅವ್ರದ್ದು ಕೂಡ ಅವ್ರದ್ದು ಒಂದು ಟ್ವಿಸ್ಟ್ ಕೂಡ, ಅವರು ನಂತರನೇ ಒಂದು ಸೆಕೆಂಡ್ ಟ್ವಿಸ್ಟ್ ಕೊಡ್ತಾರೆ. ಆ, ಸಾಧು ಕ್ಯಾರೆಕ್ಟರ್ ಇರ್ತಾರೆ ಶಿವು ಅಂತ.
ಹೌದು, ಸಾಧು ಕ್ಯಾರೆಕ್ಟರ್ ಇದೆ ಸುಮಾರು ಸುಮಾರು ಇದೆ ಸರ್.
ಅವನು ಹೆವಿ ಒಂದು ಕಾಡಲ್ಲಿ ಬರುವಂತ ಸೀನಲ್ಲಿ ಹೆವಿ ಚೆನ್ನಾಗಿ ಬಂದಿದೆ ಅವ್ರದ್ದಂತೂ. ಲೈಕ್ ಅವ್ರು ಒಳ್ಳೆ, ಅವರೆಲ್ಲರೂ ಕೂಡ ಥಿಯೇಟರ್ ಆರ್ಟಿಸ್ಟು, ಥಿಯೇಟರ್ ಆರ್ಟಿಸ್ಟು.
ಹ್ಮ್
ಜೀವ ಅನ್ನೋರು ಸ್ಕ್ಯಾಮ್ ಡಿ ಒ ಪಿ ಆಗಿ ವರ್ಕ್ ಮಾಡ್ತಾ ಇದ್ದಾರೆ, ಅವರು ಕೂಡ ಒಂದು ಸಿನಿಮಾಲಿ ಲೀಡ್ ಆಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಮನು, ಆ, ಮತ್ತೆ ಇವರೆಲ್ಲ ಜಯರಾಮ್ ಸರ್ ಇರ್ಬೋದು, ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹೌದು, ಅವರು ಅಷ್ಟೇ ಸ್ಟೇಜ್
ಆ, ಎಲ್ಲರೂ ಕೂಡ ಅವರೆಲ್ಲ ಹೆಂಗೆ ಅಂದ್ರೆ ಸರ್, ಅವರಿಂದ ನೋಡಿ ಕಲಿಯೋದು. ಈ ಜಯರಾಮ್ ಸರ್ ಇವರೆಲ್ಲ ಮಾಡಿದ್ದಾರೆ, ಆ ಅವ್ರ ಅವರಿಂದ ಕಲಿಯೋದು ತುಂಬಾ ಇದೆ ಸರ್.
ತುಂಬಾ ಇದೆ.
ನಾವೀಗ ಒಂದ್ ಮೂರ್ ಮೂರ್ ದಿನ ಮಾಡೋ ಸ್ಕೆಡ್ಯೂಲ್ನ ಅವ್ರು ಮೂರ್ ನಿಮಿಷದಲ್ಲಿ ಮಾಡಿ ಬಿಸಾಕ್ಬಿಟ್ರು.
ಸರ್. ಒಂದು ಪೇಜ್ ಡೈಲಾಗ್ ಸರ್, ಒಂದು ಶಾರ್ಟ್ ಅಲ್ಲಿ ಕ್ಲಿಯರ್
ಒಂದ್ ಒಂದ್ ಹಾ
ಹಾ ಹೌದು.
ಮಾಡ್ತಾರೆ ಸರ್.
ಸುಮ್ನೆ ಹಿಂಗ್ ನೋಡ್ಕೊಂಡ್ರು, ಹಿಂಗ್ ಹಿಂಗ್ ಅಂದ್ರು,
ನಾವಾದ್ರೆ ಒಂದ್ ಎರಡ್ ಮೂರು ನಾಲ್ಕು ತಿಂಗಳು ತಗೊಂತೀವಿ ಸರ್.
ಇಲ್ಲ, ಈಗ ನನಗ್ ಮೈಂಡ್ ಬಂದಿರ್ಲಿಲ್ಲ, ಈಗ ನೋಡಿ ಯಾವ್ದೇ ಸಿಗಾಕಬಿಟ್ರು.
ಟಕ್ ಅಂತ ಕ್ಲಿಯರ್ ಮಾಡ್ಬಿಟ್ರು.
ಏನ್ ಸಿಗಾಕಬಿಟ್ರು ಅಂತ ಅಂದ್ರೆ, ನಾ ಏನೋ ಕೇಳ್ಬೇಕು ಅನ್ಕೊಂಡಿದ್ದೆ, ನೀವೇ ಜ್ಞಾಪಿಸ್ಕೊಟ್ರಿ ಅದನ್ನ.
ಅಲ್ಲ ಹೌದು, ಹಾ
ಹ್ಮ್
ಏನ್ ಹೇಳಿ
ಹೇಳಿ ಇವಾಗ ನಾನು ಡೈಲಾಗ್ ಕ್ಲಿಯರ್
ಡೈಲಾಗ್ ಹೇಳ್ತಾರೆ ಈಗ.
ನೋಡಿ, ಅಲ್ಲೇ ಅವ್ರು ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಅಟ್ರಾಕ್ಟಿವ್ ಆಗಿರೋ, ನಿಮ್ಗೆ ಇಷ್ಟ ಆಗಿರೋ, ನಮ್ಮೆಲ್ಲರಿಗೂ ಇಷ್ಟ ಆಗ್ಬೇಕಾಗಿರೋ ಒಂದು ಡೈಲಾಗ್ ಹೇಳಿ.
ಮಾಡೋದು. ಹಾ ಹಾ ಸಡನ್ ಆಗಿ ಹಾ ಸರ್, ಅದು ಮುಗಿಸ್ಕೊಂಬಿಡಿ ಸರ್,
ಕೆಲ್ಸ.
ಕೊಟ್ರು.
ನೆನ್ಪು ಮಾಡ್ಕೊಂಡು ಹೇಳ್ತೀನಿ.
ನೀವು ಮಾಡಿರೋ ಸಿನಿಮಾ ರೈಡು
ಅವರು ಯಾವ್ದು ನೆನಪಿಸ್ಕೊಂತ ಇದಾರೆ, ಅವರು ಡೈಲಾಗ್ ನೆನಪಿಸ್ಕೊಂತಾರೆ.
ಅಲ್ಲ ಅಂತ ಆ, ನೀವು ರೊಮ್ಯಾನ್ಸ್ ಬೇರೆ ಕಷ್ಟ ಅನ್ಬಿಟ್ರಲ್ಲ, ಅದೇ ಯಾವ್ದಾರ ಒಂದು ಡೈಲಾಗ್ ಹೇಳೋಣ ಅಂತ.
ರೊಮ್ಯಾಂಟ್ ರೊಮ್ಯಾಂಟಿಕ್
ರೊಮ್ಯಾನ್ಸ್ ಡೈಲಾಗ್ ಅಲ್ಲ, ಯಾವ ಡೈಲಾಗ್ ನಿಮ್ ಇಷ್ಟ, ನೀವು ಜ್ಞಾಪಿಸ್ಕೊಂಡು ಹೇಳಿ. ಅಲ್ಲಿವರೆಗೆ ನಾನು ಇವ್ರಿಬ್ರಲ್ಲಿ ಯಾರನ್ನಾರು ಮಾತಾಡಿಸ್ತಿರ್ತೀನಿ.
ಆಯ್ತು ಮಾತಾಡ್ಸಿ ಆಯ್ತು ಮಾತಾಡ್ಸಿ.
You till have a three minutes bro, you can carry on, ಓಕೆನಾ? ನಿಮ್ದು ಯಾವ್ದಾದ್ರು ಒಂದು ಡೈಲಾಗ್ ಹೇಳೋದಾದ್ರೆ,
ನನ್ನ ಫೇವ್ರೆಟ್ ಡೈಲಾಗ
ಹ್ಮ್ ಫೇವ್ರೇಟ್ ಡೈಲಾಗ್ ಆದ್ರೂ ಸರಿ ಅಥವಾ ಯಾವ್ದಾದ್ರು
ಹ್ಮ್
ಎಲ್ಲ ನೆನ್ಸ್ಕೊಂತವ್ರು ಇವಾಗ.
ನಿಮ್ಗೆ ಯಾವ್ದು
ಫೇವ್ರೇಟ್ ಅಂತ ಅದಿಲ್ಲ ಸರ್, ಇಲ್ಲಿ ಒಂದು ಕಂಟೆಂಟ್ ಬೇಸ್ ಮೇಲೆ ಹೋಗುತ್ತಲ್ಲ ಸರ್ ಮೂವಿ, ಯಾವ ಹೀರೋಯಿಸಮ್ ಮೂವಿ ಅಂತ ಅಲ್ಲ ಇದು, ಕಂಟೆಂಟ್ ಬೇಸ್ ಮೇಲೆ ಹೋಗುವಂತ ಮೂವಿಲಿ ಜಾಸ್ತಿ ಡೈಲಾಗ್ಸ್ ಗಳಿರಲ್ಲ ಸರ್.
ಬೇಬ್ ಬೇಬ್ ಅಂತ.
ಅಲ್ಲ, ಯಾವ್ದಾದ್ರು ಒಂದು ಡೈಲಾಗ್
ಹಾ ಪರ್ಟಿಕ್ಯುಲರ್ ಇವರು
ಒಂದು ಲೈನ್.
ಪರ್ಟಿಕ್ಯುಲರ್ ಆಗಿ ಒಂದು ಲೈನ್ ಅಷ್ಟೇ.
ಹಾ, ಅಯ್ಯೋ, ಒಂದು ಫೇಮಸ್ ಲೈನ್ ಇದೆ ಅಲ್ಲ ರೀ.
ಪ್ರಪೋಸ್ ಮಾಡೋದು ಆ ತರದ್ದು ಇದೆಯಲ್ಲ, ಅದನ್ನ ಅದರಲ್ಲಿ. ಅಂಡ್ ಈ ಸಿನಿಮಾದ ಬರೀ ಅದೊಂದೇ ಅಲ್ಲ ಸರ್, ಹಾರರ್ ನಿಮ್ಗೆ ಮೇನ್ ಹಾರರ್ ಕೂಡ ಟಚ್ ಇದೆ.
ಹ್ಮ್
ಹಾರರ್ ಇರೋದ್ರಿಂದ ಹಾ ಗೋಸ್ಟ್ ಇದೆ, ಅದ್ ಯಾವ ಗೋಸ್ಟ್ ಅಂತ ಗೊತ್ತಿಲ್ಲ, ಅದ್ ಗಂಡ ಹೆಣ್ಣು ಅಂತ ಹುಡುಕ್ಬೇಕು.
I mean ghost ಇದೆ. ಓಕೆ
ನಮ್ಮ ಮೂರ್ ಜನದಲ್ಲಿ ಯಾರದ್ ಗೋಸ್ಟ್ ಅನ್ನೋದೇ ಕಷ್ಟ.
ಓಕೆ
ಯಾರಾದ್ರೂ ಇರ್ಬೋದು, ಇವ್ರಾದ್ರೂ ಇರ್ಬೋದು, ನಾನಾದ್ರೂ ಇರ್ಬೋದು,
ಅಥವಾ ಅಲ್ಲಿ ಬೇರೆ ಕ್ಯಾರೆಕ್ಟರ್ಗಳಿದೆ ಅವರು ಗೋಸ್ಟ್ ಇರ್ಬೋದು.
ಓಕೆ ಓಕೆ ಗೊತ್ತಾಯ್ತು ಗೊತ್ತಾಯ್ತು, ಅರ್ಥ ಆಯ್ತು.
ಹಂಗೆ.
ಒಟ್ನಲ್ಲಿ ಹಿಡನ್ ಗೋಸ್ಟ್ ಅದು ಒಂಥರ.
ಹ್ಮ್
ಹ್ಮ್ ಆ ತರದೊಂದು ಡೈಲಾಗ್ ಅಲ್ಲಿ ಇವರಿಬ್ರು ಹೊಡಿತಾರೆ ಈಗ ಡೈಲಾಗ್. ನಂದೇ ಡೈಲಾಗ್ ಇಲ್ಲ ಸರ್, ನನ್
ಹೇಳೋಣ.
ಅಲ್ಲ
ಕೇಳ್ಬಿಡಿ,
ಹೇಳಿ.
ಅಲ್ಲ, ಮೂರ್ ಜನ ಹೇಳಿದ್ರೆ ನಂಗೆ ಖುಷಿ.
ಅಯ್ಯೋ, ನಾನೇ
ಮೂರ್ ಜನ ಒಂದೊಂದಷ್ಟೇ
ನನ್ ಡೈಲಾಗ್ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ.
ಓಕೆ ಓಕೆ ಸರ್, ಆಯ್ತು.
ಡೈಲಾಗ್ ಅಂದ್ರೆ ಫುಲ್ ಪೇಶ್ ಬೇಡ ನನ್ಗೆ, ಯಾವ್ದೋ ಒಂದು
ಓಕೆ ಓಕೆ ಓಕೆ. ಬೇಬ್, ಇದು ರಿಸ್ಕ್ ಅಲ್ಲ, ಲವ್. ಪ್ರೀತಿ ಮಾಡಿದವ್ರ ಕನ್ಸನ್ನ ನನ್ಸ್ ಮಾಡೋದು ಪ್ರತಿಯೊಬ್ಬ ಪ್ರೇಮಿ ಕರ್ತವ್ಯ. I love you babe.
Super bro.
ಚೆನ್ನಾಗಿ ಹೇಳಿದ್ರಲ್ಲ, ಅಟ್ರಾಕ್ಟಿವ್ ಆಗಿ ಹೇಳಿದ್ರಿ, ರೊಮ್ಯಾಂಟಿಕ್ ಆಗಿ ಹೇಳಿದ್ರಿ.
ಅವ್ರು ಅದಕ್ಕೆ ಹೇಳಿದ್ದು.
ನಿಮ್ದು ಯಾವ್ದಾದ್ರು ಡೈಲಾಗ್ ಹೇಳೋದಾದ್ರೆ?
ಹ್ಮ್ ಫಸ್ಟ್ ಇವ್ರನ್ನ ಕೇಳಿ ನಾನು ನೆನ್ಪು ಬರ್ಕೋತೀನಿ.
ನನ್ ನನ್ ಡೈಲಾಗ್ ಇಲ್ಲ, ನನ್ ಡೈಲಾಗೇ ಇಲ್ಲ, ನಾವು ಡೈಲಾಗ್ ಹೇಳಂಗಿಲ್ಲ.
ಅವ್ರು ಹೇಳಿದ್ರಲ್ಲ ಫಸ್ಟ್, ನೀವೇ ಹೇಳ್ಬೇಕು.
ಹೇಳಿ, ಅದು ಇದೆಯಲ್ಲ, ನನ್ಗೆ ಯಾಕೋ ಇಲ್ಲಿ ಸರಿ ಅನ್ನಿಸ್ತಾ ಇಲ್ಲ, ಇಲ್ಲಿ ಫಸ್ಟ್ ಇಲ್ಲಿಂದ ಹೊರಟ್ಬಿಡೋಣ ಅಂತ.
ಅದೇ, ಆ ನನ್ಗೆ ಯಾರ ರೈಡು ಬೇಡ, ಏನು ಬೇಡ, ಬಾ ಫಸ್ಟ್ ಹೋಗೋಣ, ನನಗೆ ನೀನ್ ಬೇಕು, ನಿನ್ ಪ್ರೀತಿ ಬೇಕು, ಅಷ್ಟೇ ಸಾಕು ಪ್ರೀತ್, ಬಾ ಫಸ್ಟ್ ಇಲ್ಲಿಂದ ಹೊರಡೋಣ.
ಕ್ಯೂಟ್ ಆಗಿತ್ತು, ಶಾರ್ಟ್ ಆಗಿತ್ತು. ಸೊ ನೀರಜ್ ಬ್ರದರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸಾಕಷ್ಟು ಜನನ ನೀವು ಇಂಟರ್ವ್ಯೂ ಮಾಡಿದ್ದೀರಾ ಬ್ರದರ್, ಸೆಲೆಬ್ರಿಟೀಸ್ ಗಳಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ಬೋದು, ಪೊಲಿಟಿಷಿಯನ್ಸ್ ಇರ್ಬೋದು.
ಹೌದು.
ಸೊ ಇವತ್ತು ನಾವು ತಮ್ಮನ್ನ ಇಂಟರ್ವ್ಯೂ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಸರ್, ಆಂಕರಿಂಗ್ ಅನ್ನೋದು ದೊಡ್ಡ ವಿಚಾರನೇ. ಯಾಕಂದ್ರೆ ಆಕ್ಟಿಂಗ್ ಅಷ್ಟೇ, ಅದು ಕೂಡ ನೀವು ಈಗ ಆಕ್ಟಿಂಗ್ ಮಾಡ್ತಾ ಇದ್ರಲ್ಲ ಹಂಗೆ ನಾವು ಆಕ್ಟಿಂಗ್ ಮಾಡ್ಬೇಕು. ಪಾಪ ಆಫ್ the camera ನೀವು ಬೇರೆ ಇರ್ತೀರಾ, ಸೊ ಅದೇ ತರ ಇರುತ್ತೆ. ಬಟ್ ಇವತ್ತು ಆ ಸ್ಥಾನ
ಅಲ್ಲ ನಾನು ಯೂ ಅಲ್ಲ ನಂದೊಂದು ಸೀಕ್ರೆಟ್ ಏನಂದ್ರೆ, ನಾನು ಯೂಶುವಲಿ ಸ್ಕ್ರೀನ್ ಆಫ್ ಆದ್ರೂ ಸ್ಕ್ರೀನ್ ಆದ್ರೂ ಹಿಂಗೆ ಮಾತಾಡ್ತಾ ಇರ್ತೀನಿ, ಮಾಮೂಲಿ ನಾನು ಮಾತಾಡೋದೇ ಹಿಂಗೆ.
ಹ್ಮ್ ಅದೇ ನೀವು ಮ್ಯಾಜಿಕ್ ಮಾಡ್ತಾ ಇರ್ತೀರಾ. ಹಾ ಹಾ
ಸೊ ಹಾಗಾಗಿ ನನ್ಗೇನಂದ್ರೆ ನಿಮ್ದೊಂದು ನಿಮ್ದೊಂದು ಸ್ಟೈಲ್ ಆಫ್ ಆಂಕರಿಂಗ್ ನಾನು ನೋಡಿದ್ದೀನಿ.
ಎಸ್ ಎಸ್
ಸೊ ಅದಿರ್ಬೋದು, ಆಕ್ಟಿಂಗ್ ಇರ್ಬೋದು, ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಲೈಕ್ ದೊಡ್ಡ ದೊಡ್ಡ ಮಾಡಿದೀವಿ ಅಂತ ಅಂತ ಏನಿಲ್ಲ, ಬಟ್ ಆಪರ್ಚುನಿಟಿ ಸಿಕ್ತಂಗೆ ಇದೇ ಡಿಜಿಟಲ್ ಮೀಡಿಯಾಗಳಲ್ಲಿ ನಾನು ತುಂಬಾ ಜನದ್ದು, ಈಗ ಶಿವಣ್ಣದ್ ಮಾಡಿದೀನಿ, ಶಿವಣ್ಣ ಅವ್ರದ್ದು ನಾಲ್ಕು ಸಲ ಮಾಡಿದೀನಿ interview, Ramesh Aravind sir, Jaggesh sir, Ganesh sir, Sudeep sir ಜೊತೆ ಮಾಡಿದೀನಿ. ಅಂದ್ರೆ ಅವ್ರದ್ದು ಒನ್ ಟು ಒನ್ ಇಂಟರ್ವ್ಯೂ ಆಗಿಲ್ಲ, ಚಿಟ್ ಚಾಟ್ ಆ ಥರದ್ದು ಆಗಿದೆ.
ಸೂಪರ್.
ಆಮೇಲೆ ಇನ್ ಇನ್ನು ಹಲವಾರು ಕಲಾವಿದರು, ದುನಿಯಾ ವಿಜಯ್ ಸರ್, ದುನಿಯಾ ವಿಜಯ್ ಸರ್ ಅಂತೂ ಮ್ಯಾಸಿವ್ ಸಪೋರ್ಟ್ ನನಗೆ ಎಲ್ಲ ವಿಷಯದಲ್ಲೂ ಅಷ್ಟೇ, ಗಣೇಶ್ ಸರ್ ಅಷ್ಟೇ ಅಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಆಮೇಲೆ ಧ್ರುವ ಸರ್, ಧ್ರುವ ಸರ್ ಇಂಟರ್ವ್ಯೂ ಮಾಡಿದ್ದೀನಿ. ಆ, ಬಹಳಷ್ಟು ಜನ. ಆ, ಆಮೇಲೆ ಪೊಲಿಟಿಷಿಯನ್ಸ್ ತುಂಬಾ ಮಾಡಿದ್ದೀನಿ, ಪೊಲಿಟಿಷಿಯನ್ಸ್, ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲ ಮಾಡಿದ್ದೀನಿ. ಅದ್ರ ಜೊತೆಗೆ ಈಗೇನು ಅಪ್ಕಮಿಂಗ್ ಸಿನಿಮಾಗಳಿದೆ ಅದ್ರದ್ದೆಲ್ಲ ಮಾಡಿದ್ದೀನಿ. ಅದ್ರ ಜ- ಆ ಆ ಬೇಸ್ ಮೇಲೆ ನನ್ಗೆ ಸಿಕ್ಕಿದಂಥ ಸಿನಿಮಾ ಇದು. ಅಂದ್ರೆ ಭಾನು ಸರ್ ಬಗ್ಗೆ ಹೇಳಲೇಬೇಕು, ನಮ್ಮ ಡೈರೆಕ್ಟರ್ Bhanu sir Vishnuvardhan sir fan.
ಡೈರಿ Okay.
So ಅವರು ಅವ್ರು ಏನೋ ಒಂಥರ ಅವ್ರಿಗೆ ಯಾವಾಗ್ಲೂ ಆ ಸ್ಟೈಲಲ್ಲೇ ಥಿಂಕ್ ಮಾಡ್ತಿರ್ತಾರೆ. ಆಮೇಲೆ ಈ ಇದನ್ನೆಲ್ಲ ಅವ್ರು ಅನುಭವಿಸಿದಾರಂತೆ. ನಮ್ಗೆ ಮೊನ್ನೆ ಗೊತ್ತಾಯ್ತು ಈ ಕೆಲವೊಂದು ವಿಚಾರಗಳು ಸಿನಿಮಾದ ಅವ್ರದ್ದು ಒಂದಷ್ಟು ಸ್ಟೋರಿಗಳದು
ಹ್ಮ್ ಹೌದು. ಅನ್ ಅವ್ರು ಅನ್ಭವಿಸಿರೋ ಒಂದು ಇದು ಸ್ಟೋರಿಗಳು.
ಅನುಭವಿಸಿರುವಂತ ರಿಯಾಲಿಟಿ ಅದನ್ನ ನಮಗೆ ನಮ್ಮೂರ್ ಜನದ ಮೇಲೆ ಅನುಭವಿಸಿದ್ದಾರೆ
ಹೌದು, ಕರೆಕ್ಟ್.
ಮೂವಿ
ಮೂವಿ ಮೇಲೆ. ಸೊ here ಅವ್ರಿಗೆ ಈ ಚಿತ್ರದ ಬಗ್ಗೆ ಆ ಬಹಳಷ್ಟು ನಂಬಿಕೆ ಇದೆ, ಆಮೇಲೆ ಹೋಪ್ಸ್ ಇದೆ, ಹಿಂಗೆ ಬೇಕು ಅಂತ ಮಾಡಿದ್ದಾರೆ. ಬಟ್ ಪ್ರತಿ ಸಿನಿಮಾಗಳಲ್ಲೂ ಒಂದೊಂದೇ ಜಾನರ್ ಮೇಲೆ ಹೋಗುತ್ತೆ, ಇದು ಒಂದೇ ಜಾನರ್ ಇಲ್ಲ,
ಜಾನರ್ ಇಲ್ಲ, different genre, suspense, thriller, horror
different genre, suspense, thriller, horror.
ಎಲ್ಲ ಮಿಕ್ಸ್.
ಆಮೇಲೆ ಇವ್ರು ಸುದೀಪ್ ಸರ್ ಫ್ಯಾನ್ ಅವರು ಹೆವಿ ಹ್ಮ್ ಹೀರೋ.
ಎಲ್ಲ ಎಲ್ಲ ತರ. ಹೌದು
ಏ ನನಗೂ ಸುದೀಪ್ ಸರ್ ಅಂದ್ರೆ ಬಹಳ ಇಷ್ಟನಪ್ಪ.
ವಾವ್.
ಹ್ಮ್ ಹ್ಮ್
ಯಾಕೆ ಗೊತ್ತಾ, ಒರೈನ್ ಮಾಲ್ ಅಲ್ಲಿ ಒಂದು ಇವೆಂಟ್ ಆಗುತ್ತೆ.
ಹ್ಮ್
ಓಕೆ.
ಆ ಇವೆಂಟ್ ಅಲ್ಲಿ ನಿರ್ಮಾಪಕರಿಗೆ ಮಾತಾಡಕ್ಕೆ ಸ್ವಲ್ಪ ಟೈಮ್ ಕಂಜೆಸ್ಟಿಂಗ್ ಇದೆ, ಆರ್ಟಿಸ್ಟ್ ಗಳಿಗೆ ಕಂಜೆಸ್ಟಿಂಗ್ ಇದೆ. ಅಷ್ಟೆಲ್ಲ ರಿಸ್ಕ್ ಗಳ ಮಧ್ಯೆನೂ ಸುದೀಪ್ ಸರ್ದು ಎಂತ ದೊಡ್ಡ ಗುಣ ಅಂದ್ರೆ, ಒಂದ್ ಒಂದ್ ಸ್ಮಾಲ್ ಟೈಮ್ ಅನ್ನ ಮ್ಯಾಜಿಕ್ ಮಾಡ್ಕೊಟ್ರು, ಒಂದ್ ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿದ್ರು.
ಹ್ಮ್
ಅವ್ರು ಮಾತ್ರ ಅಲ್ಲ, ಅವ್ರ ಜೊತೆಗಿರೋರು ಅಷ್ಟೇ, ನಮ್ಮ ಚಕ್ರವರ್ತಿ ಚಂದ್ರಚೂಡ್ ಸರ್ ಇರ್ಬೋದು, ಯಾವ್ದೋ ಒಂದ್ ಚಿಕ್ಕ ಟ್ಯಾಲೆಂಟ್ ಇದೆ ಅಂದ್ರೂ ಅದನ್ನ ಗುರುತಿಸಿ
ಹ್ಮ್ ಹ್ಮ್
ಹೌದು
ಅವ್ರಿಗೆ ವೇದಿಕೆ ಕೊಡೋದ್ರಲ್ಲಿ ಬಹಳ ಇಷ್ಟ. ಯಾಕೆ ಹೇಳಿದೆ ಅಂದ್ರೆ, ನೀವು ಅಂದ್ರಲ್ಲ ಸುದೀಪ್ ಸರ್ ಫ್ಯಾನ್ ಅಂತ, ಅವ್ರದ್ದು the way of character it's unmatchable ಅಂತ ಹೇಳೋದಕ್ಕೆ ಹೇಳಿದೆ ಅಷ್ಟೇ.
ಹೌದು ಹೌದು ಹೌದು
ಹ್ಮ್
ಅಂಡ್ ಎಲ್
ಮೀಟ್ ಆಗಿದ್ದೀರಾ ಸುದೀಪ್ ಸರ್ನ?
ಸರ್ ಇಲ್ಲ ಸರ್, ಮೀಟ್ ಆಗಿಲ್ಲ. ಎರಡು ಸತಿ ಟ್ರೈ ಮಾಡಿದ್ದೀನಿ.
ಇಲ್ಲ, ಆಗತ್ತೆ, ತಲೆ ಕೆಡಿಸ್ಕೋಬೇಡಿ.
ಆಗತ್ತೆ ಆಗತ್ತೆ ಬಿಡಿ.
ಏನಂದ್ರೆ ಆ ನಾವು ತುಂಬಾ ಯಾರನ್ನ ಇಷ್ಟಪಡ್ತೀವೋ ಅವ್ರು ಮೀಟ್ ಆಗೋದ್ ಲೇಟ್ ಆಗುತ್ತಂತೆ.
ಬಟ್ ಅದು ಏನೋ ಒಂದು ದೊಡ್ಡ ಅಕೇಶನ್ ವೆಯ್ಟ್ ಆಗ್ತದ ಅಂತ.
ಹಾ, ಅದ್ಯಾವ್ದೋ ದೊಡ್ಡ ರೀತಿನೇ ಆಗುತ್ತೆ, ತಲೆ ಕೆಡಿಸ್ಕೊ.
ದರ್ಶನ್ ಸರ್ ಇರ್ಬೋದು, ಅವ್ರದ್ದು ಮಾಡಿದ್ವಿ
ನಿಮ್ದು ರೂಟು ಬಹಳ ಪ್ರಾಪರ್ ಆಗಿದೆ, ಅದು ಕರ್ಕೊಂಡು ಹೋಗುತ್ತೆ.
ಹ್ಮ್
ಕರ್ಕೊಂಡು ರೈಡ್ ಅನ್ನೋ ಜರ್ನಿ ಸ್ಟಾರ್ಟ್ ಆಗಿದೆ ಸಿನಿಮಾಲಿ.
ಕರೆಕ್ಟ್, ಅವ್ರ ಫೇವ್ರೇಟ್ ಹೀರೋ ಕೇಳಿದೆ, ಇವ್ರ ಫೇವ್ರೇಟ್ ಹೀರೋ ಕೇಳಲಿಲ್ಲ.
ನನ್ನ favourite hero rocking star Yash sir.
Okay okay, super.
Yash sir, Yash sir,
Yes,
ನಿಮ್ favourite heroine?
Yash sir,
Heroine ಅದೇ ರಮ್ಯಾ ಮ್ಯಾಮ್.
Tanvi,
ಇಲ್ಲ, ರಮ್ಯಾ ಮ್ಯಾಮ್.
<laughs>
Ramya madam. ಈ ಕರೆಕ್ಟ್ ಇವ್ರು ತಮ್ದನ್ ಕೇಳಲಿಲ್ವಲ್ಲ, ತಮ್ಮ ಫೇವ್ರೇಟ್ ಹೀರೋ?
Ramya madam ನೋಡ ಅವ್ರ ಇದು ಹೀರೋಯಿನ್.
ಇವ್ರ ಲಿಸ್ಟೇ ಇದೆ ಇವರಿಗೆ,
ಈಗ ನಾನು ತುಂಬಾ ಜನ ಹೀರೋಯಿನ್ ಇಂಟರ್ವ್ಯೂಸ್ ಮಾಡ್ಬಿಟ್ಟಿದೀನಿ.
ಅಲ್ಲ, ಹೀರೋಯಿನ್ ದಾರು ಹೇಳಿ, ಹೀರೋದಾರು ಹೇಳಿ, ಇಲ್ಲ ಇಬ್ರದ್ದು
ಲಿಸ್ಟ್ ಇದೆ,
ಹೀರೋ ಹೀರೋ ಬಂದ್ ನನ್ಗೆ all time favourite Ganesh sir, golden star Ganesh ಅವರು ನನ್ಗೆ.
ಹೇಳಿ ಅದಕ್ಕೆ. ಹೀರೋಯಿನ್
ಹೀರೋಯಿನ್ ತುಂಬಾ ಜನ ಇದೆ ಲಿಸ್ಟ್.
ಲಿಸ್ಟ್ ಇದೆ ಅದೇ.
ಅವ್ರು ಈಗ ಟ್ರೆಂಡಿಂಗ್ ಅಲ್ಲಿ ಇರೋದು ರುಕ್ಮಿಣಿ ವಸಂತ್, ಅವ್ರ ನಾಲ್ಕು ಮಾಮೂಲಿ ಶ್ರೀಲೀಲಾ, ಆ ಒಂದಷ್ಟು ಜನ ಇದ್ದಾರೆ ಹೀರೋಯಿನ್ಗಳು.
ಬೇರೆ
ತುಂಬಾ ಜನ ಹೇಳಿದ್ರೆ ಆಮೇಲೆ ಯಾಕೋ ನನ್ ಕೇಳಿಲ್ಲ ಅಂತ.
ಅಲ್ಲ, ಅದ್ರಲ್ಲಿ ಏನ್ ತಪ್ಪು, ಫೇವ್ರೇಟ್ ತಾನೆ, ಇನ್ನೇನ್ ಬೇರೆನಿಲ್ವಲ್ಲ.
ಹಾ ಫೇವ್ರೇಟ್. ಆಮೇಲೆ ಅವ್ರು ಕೇಳ್ತಾರಲ್ಲ ಬಂದಾಗ ನನ್ನ ಹೆಸರೇ ಕೇಳಿಲ್ಲ ಅಂತಾರೆ ಅದಕ್ಕೆ.
ಆ
ಇಲ್ಲ, ಅ- ಅವರಿಬ್ರು ಇನ್ನೂ ಜನ ಇದಾರೆ, ತುಂಬಾ ಜನ.
ಓಕೆ, ಸೊ ಎಸ್, ಒಂದು ಸ್ಮಾಲ್ ರ್ಯಾಪಿಡ್ ಫೈರ್ ರೌಂಡ್ ತರ ಈಗ ಹೆಂಗ್ ಜನರಲ್ ಆಗಿ ನೇಮ್ ಕೇಳಿದೆ ಹಂಗೆ ಒಂದಷ್ಟು ನೇಮ್ಗಳು ಹೇಳ್ತೀನಿ.
ಹ್ಮ್
ಸೊ ನೀವು ಆ ಹೀರೋಗಳ ಬಗ್ಗೆ ಅಥವಾ ಆ ಹೀರೋಯಿನ್ ಬಗ್ಗೆ ಒಪಿನಿಯನ್ಸ್ ಕೊಡ್ಬೇಕು. ಬಟ್ ಇಲ್ಲಿ ವಿಶೇಷತೆ ಏನ್ ಗೊತ್ತಾ, ಯಾವ ಹೀರೋಗೆ ಯಾರ ಒಪಿನಿಯನ್ ಕೊಡ್ತೀರಾ ಅಂತ ನಾನ್ ಕೇಳಕ್ ಹೋಗಲ್ಲ. ಮೂರ್ ಜನದಲ್ಲಿ ಯಾರು ಬೇಕಾದ್ರೂ ಚೂಸ್ ಮಾಡ್ಬೋದು.
ಹ್ಮ್
ಸೊ ಮೂರ್ ಜನದಲ್ಲಿ ಯಾರು ಅಟ್ರಾಕ್ಟಿವ್ ಆಗಿ ಕೊಡ್ತಾರೋ ಅವ್ರಿಗೊಂದು ವಿಶೇಷವಾದ ಗಿಫ್ಟ್ ಇರುತ್ತೆ.
ಓಕೆ.
Okay
ಓಕೆನಾ?
ಹ್ಮ್
ನಾನಂತೂ ಈ- ಈಗ ಸುದೀಪ್ ಸರ್ ನಿಮ್ ಫೇವ್ರೇಟ್ ಇರ್ಬೋದು. ಸುದೀಪ್ ಸರ್ ಅಂತ ಹೇಳಿದ ತಕ್ಷಣ ನೀವೇ ಕೊಡ್ಬೇಕಂತೇನಿಲ್ಲ, ಇವ್ರು ಬೇಕಾದ್ರೂ ಕೊಡ್ಬೋದು ಅವ್ರ ಬಗ್ಗೆ ಒಪಿನಿಯನ್.
okay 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 okay
so ಹೇಳ ಫಸ್ಟ್ ಹೆಸರು ಹಾಗಾದ್ರೆ ಉಪೇಂದ್ರ ಸರ್.
ಪಟ್ಟ ಹೇಳಿ ಸರ್.
ಸರ್ ಅವ್ರ ಥರ ಡೈರೆಕ್ಷನ್ ಸರ್, ಅವ್ರ ಥರ ಡೈರೆಕ್ಷನ್ ಮಾಡೋದು ಕಥೆ ಸ್ಟೋರಿ ಮುಂಚೆನೆ ಕುತ್ಕೊಳ್ಳೋರು ಕುತ್ಕೋಬೋದು, ಎದ್ದೋದವ್ರು ಎದ್ದೋರು ಹೋಗ್ಬೋದು ಅಂತ ಹಂಗೆ ಹಾಕ್ಬಿಡೋರು ಸರ್.
<laughs>
ಅದನ್ನ ನೋಡ್ಬಿಟ್ಟೆ ಸುಮಾರು ಜನ ಕನ್ಫ್ಯೂಸ್ ಆಗ್ಬಿಟ್ಟು ಮಕ್ಕಳಾಗ್ಬಿಟ್ಟು ಅಲ್ಲಿಂದ ಎದ್ದೋಗ್ಬಿಟ್ಟಿರ್ತಾರೆ.
ಇಲ್ಲ, ಕೂತ್ಕೊಂಡ್ ನೋಡಿದ್ದಾರೆ, ಎಷ್ಟೋ ಜನ ಕೂತ್ಕೊಂಡ್
ಸಾಕಾಗಿ ಹೇಳಿದ್ರು.
ಹೌದು, ಅವ್ರ ತರ ಡೈರೆಕ್ಷನ್ ಆಗಿರ್ಬೋದು, ಅವ್ರದ್ದು ಥಿಂಕಿಂಗ್ ಆಗಿರ್ಬೋದು, ಅವ್ರದ್ದು
ನೋಡಿದ್ದಾರೆ. ಡಿಫ್ರೆಂಟ್ ಟೈಪ್ ಆಫ್ ಥಿಂಕಿಂಗ್ ಅವ್ರು.
ಬ್ರಿಲಿಯಂಟ್.
ಮಾತಾಡೋದಾಗಿರ್ಬೋದು, ಅವ್ರೇನೇ ಅವ್ರೇನೇ ಒಂದ್ ಮಾಡೋ ಒಂಥರ ಡಿಫ್ರೆಂಟ್ ಸರ್.
ಹಾ,
ಅರ್ಥ ಆಗೋ ಥರ ಮಾಡ್ತಾರೆ, ಅರ್ಥ ಆಗದಿರೋ ತರನು ಮಾಡ್ತಾರೆ. ಈಗ you I cinema ಇರ್ಬೋದು ಸರ್, ನನ್ಗೆ ಎಕ್ಸ್ಪೆಷಲಿ ಎರಡ್ ಸತಿ ನೋಡಿದೀನಿ ಸರ್ ಅರ್ಥ ಆಗಕ್ಕೆ. ಆ ಥರ
ಇವೇ ಅಂತ ಇಲ್ಲ, ಅವ್ರು ಡೈರೆಕ್ಟ್ ಮಾಡೋ ಸಿನಿಮಾನೇ ಎಲ್ಲ ಹಂಗೆ.
ಎರಡ್ ತರ ನೋಡಿದೀನಿ.
ಟೂ ಟು ತ್ರೀ ಟೈಮ್ಸ್ ನೋಡ್ಬೇಕು ನೀವು.
ನೋಡಿ, ಮೂರ್ ಜನದ್ದು ಮೂರ್ ರಿಯಾಕ್ಷನ್ ಚೇಂಜ್ ಆಗೋಯ್ತು ಸರ್ ಹೆಸರು ಹೇಳಿದ ತಕ್ಷಣ.
ಉಪ್ಪಿ ಸರ್ ಅಂದ್ರೆ ಅಲ್ಲ ಅಲ್ಲ ಉಪ್ಪಿ ಸರ್ ಅಂದ್ರೆ ಬ್ರಹ್ಮ,
ಟೂ ಟು ತ್ರೀ ಟೈಮ್ಸ್ ನೋಡ್ಬೇಕು ಅವ್ರ ಸಿನಿಮಾ,
ಜೋಶ್.
ಬ್ರಹ್ಮ ಸಿನಿಮಾಗೆ ಬ್ರಹ್ಮ ಅವರು ಒಂಥರ,
ಅವಾಗ್ಲೇ ಅರ್ಥ ಆಗುತ್ತೆ. ಹೌದು,
ಹೌದು,
ಡೈರೆಕ್ಷನ್ ಬ್ರಹ್ಮ ಅವರು.
Okay, Ganesh sir,
Ganesh sir ನಾವು ಹೆವಿ ಫ್ಯಾನು. ಅವ್ರಿಗೆ ಡೈಲಾಗು, ಅವ್ರ ಎಮೋಷನ್ಸ್ ಆಫ್ಟರ್ ವಿಷ್ಣುವರ್ಧನ್ ಸರ್ ಅಂದ್ರೆ ನಾನ್ ಬೇರೆ ಬೇರೆ ಹೀರೋಸ್ ಇದ್ದಾರೆ ಇಲ್ಲ ಅಂತಿಲ್ಲ, ಆಫ್ಟರ್ ವಿಷ್ಣುವರ್ಧನ್ ಸರ್ ಆದ ಮೇಲೆ ಗಣೇಶ್ ಸರ್ ಅದನ್ನ ಕ್ಯಾರಿ ಮಾಡಿದ್ದಾರೆ ಎಮೋಷನಲಿ. ಇವತ್ತಿಗೂ ಅವ್ರ ಸ್ಕ್ರೀನ್ ಅಲ್ಲಿ ಬಂದ್ರೆ ನಗಿಸ್ತಾರೆ, ಅಳಿಸ್ತಾರೆ, ಅವ್ರ ಒಬ್ರಿಗೆ ಕೆಪಾಸಿಟಿ ಅಂತ ನಾನು ಹೇಳ್ಬೋದು.
ಹೌದು ಹೌದು.
Duniya Vijay sir,
Vijay sir ಅಂದ್ರೆ mass
super actor, mass
ಹೌದು, mass,
energy,
energy,
energetic, ಮತ್ತೆ ಅವ್ರದ್ದೊಂದು ಖಡಕ್ ಲುಕ್ಕು,
ಒಂದು ಲುಕ್ಕು,
ಆ
ಒಂಥರ ಅವರು ಫಿಸಿಕ್ಸು, ಫಿಸಿಕ್ ಇರೋ.
ಫಿಸಿಕ್ ಅವ್ರದ್ದು ಫಿಸಿಕ್ಕು. ಆಮೇಲೆ ಈಗ ಡೈರೆಕ್ಟರ್ ಡೈರೆಕ್ಟರ್ ಬೇರೆ ಆಗಿದ್ದಾರೆ, ಎಲ್ಲ ಹಿಟ್ಟು, ಸೂಪರ್ ಹಿಟ್ಗಳು,
ಹ್ಮ್ ಹೌದು.
ಎಲ್ಲ ಅವರು ಆಲ್ರೌಂಡರ್ ತರ.
ಹ್ಯಾಟ್ರಿಕ್ ಹಿಟ್ ಆಗ್ಬಿಟ್ಟಿದ್ದಾರೆ.
<laughs> Energy energy ಮತ್ತೆ ಅವ್ರದ್ದು ಒಂದು
Shivanna sir.
ಯೂತ್
ಅವರು ಎಲ್ಲ
ಕೇಪಬಲ್ ಸರ್ ಅವರು.
ಯೂತ್ನೆಸ್ ಅವ್ರದ್ದು.
ಎಲ್ಲಿ ಯಾವುದೇ ಒಂದು ಈ ಒಂದು ಪಾತ್ರ ಕೊಟ್ರು ಚೆನ್ನಾಗಿ ಮಾಡ್ತಾರೆ.
ಕ್ಯಾರಿ ಮಾಡೋ ಒಂದು ವೇ ಆಗ್ಲಿ. ಹ್ಮ್
ಅವ್ರೊಬ್ರೇ ಒಂದು ನಮ್ ತರ ಸೌಂಡ್ ಇಲ್ದ್ರೆ ಮಾತಾಡಿ ಆಕ್ಟಿಂಗ್ ಮಾಡೋದು ಸರ್.
ಈಗ ಶಿವಣ್ಣ ಸರ್ ಒಂದು ವೇದಿಕೆಯಲ್ಲಿ ಹೇಳಿದ್ರು, ಪವರ್ಸ್ ಅವರು ನನ್ನ ತಮ್ಮ ಪವರ್ ಆದ್ರೆ ನನ್ ಟ್ರಾನ್ಸ್ಫಾರ್ಮರ್ ಅಂತ.
ಹ್ಮ್
ಸೊ ಹಂಗೆ ಅವರು ಟ್ರಾನ್ಸ್ಫಾರ್ಮರ್, ಹೆವಿ ಕರೆಂಟ್ ಕೊಡ್ತಾರೆ, ಎನರ್ಜಿ ಹೆಂಗಿರುತ್ತೆ
Okay okay Darshan sir.
ಏನ್ ಒಂಥರ ಗಜ ಸರ್ ಅದು, ಏನ್ ಸರ್ ಮಾತಾಡೋದು
ಅವ್ರಿಗೆ. ಗಜ ಐರಾವತ ನಡ್ಕೊಂಡ್ ಬರ್ತಾ ಇದ್ರೆ ಅದಕ್ಕೊಂದು ಗತ್ತೆ ಬೇರೆ.
ಒಂಥರ ಒಂಥರ ಅದೇನೋ ಆನೆ ನಡೆದಿದೆ ದಾರಿ ಅಂತಾರಲ್ಲ ಸರ್,
ಅವ್ರು ನಡ್ಕೊ ಬಂದ್ರೇನೆ ಮಾಸ್.
Hmm
ಹಂಗೆ ಅವ್ರ ಬಗ್ಗೆ ಏನು ಮಾತೇ ಬರಲ್ಲ ಸರ್, ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ಈ ಹೀರೋ ಅಂದ್ರೆ
okay Yash sir.
Yes sir, rocking star.
ಅವರು ಅವ್ರು
ಅವ್ರ
ಟಾಕ್ಸಿಕ್
ಇವಾಗ ಇಂಡಿಯಾಗೆ ಸ್ಟಾರ್
ಬಗ್ಗೆ
ರಾಕಿ ಬಾಯ್
ಆಗ್ಬಿಟ್ಟಿದ್ದಾರೆ ಸರ್ ಇವಾಗ ಅವರು.
ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ಬಿಟ್ಟಿದ್ದಾರೆ ಇವಾಗ ಅವರು.
ಹೌದು, ಅವ್ರ ಬಗ್ಗೆನೂ ತುಂಬಾ ಹೆಮ್ಮೆ ಇದೆ ಸರ್.
ಅವ್ರಂದ್ರೆ ಸರ್ ಅವ್ರ ವಿಷನ್, ಅವ್ರ ವಿಷನ್,
ಹ್ಮ್
ಹೌದು
ಅವ್ರ ಲೈಫ್ ವಿಷನ್.
ನಮ್ ಕನ್ನಡ ಇಂಡಸ್ಟ್ರಿನ ಒಂದ್ ಇದಾಗ್ ತರ್ಬೇಕು ಅಂತ ಇದ್ರು. ಸೊ ಅದೇ ಅವ್ರು ಕೊಟ್ಟಿದ್ ಮಾತು ಅವ್ರು ಉಳ್ಸ್ಕೊಂಡು, ಸೊ
ಹೌದು,
ಅವರಿಂದ ಏನ್ ಕದೀತೀವಿ ಅಂತ ಕೇಳಿದ್ರೆ ಹೆಂಗ ಎಲ್ಲಿಂದ ಇದೆಲ್ಲ ಪ್ಲಾನ್ ಮಾಡ್ಕೊಂತೀರಾ, ಹೆಂಗ್ ಹೆಂಗ್ ಇದೆ, ಎಲ್ಲೆಲ್ಲಿ ದುಡ್ಡು ಮಾಡ್ಬೋದು ಅಂದ್ರೆ ಹಂಗಲ್ಲ, ಅಂದ್ರೆ ಎಲ್ಲಿ ಏನೇನ್ ರೀಚ್ ಮಾಡ್ಬೋದು ಇನ್ನು ಅಂತ ಅವ್ರಿಗೆ ಗೊತ್ತೈತೆ.
ಬಿ ಪಟ್ ಪಟ್ ಅಂತ ಹೇಳ್ಬಿಡ್ಬೋದು.
ಅದನ್ನ ನಾವು ಫಸ್ಟೇ ತಿಳ್ಕೊಂಡ್ಬಿಡ್ಬೇಕು ಅಂತ ನಾಲೆಜ್.
ನಾಲೆಜ್ ಇದೆ ಸರ್.
ನಾಲೆಜ್ ಇದೆ.
ದುಡ್ಡು ಮಾಡ್ಬೋದು
Knowledge.
ಹ್ಮ್
ಅಂಡ್ ರೀಚ್ ಹಂಗೆ ಆಗ್ಬೋದು.
ಹೌದು,
Hmm
ಆ ಒಬ್ಬ ಎಲ್ಲೋ ಇದ್ದಿದ್ ಹುಡುಗ ಇವತ್ತು ಎಲ್ಲೋ ಹೋಗ್ತಾರೆ ಅಂದ್ರೆ ಅವ್ರ ಅವ್ರ ಹತ್ರ ಕಲಿಬೇಕು.
ಹ್ಮ್ ಅವರೊಬ್ರು ಎಕ್ಸಾಂಪಲ್,
ಉದಾಹರಣೆ ತಗೋಬೋದು.
Appu sir.
Motivation ತರ.
ಅಪ್ಪು ಸರ್
ಪ್ರೀತಿ ಪ್ರೇಮ, ಒಂದು ವಿಶ್ವಾಸ, ಮಾನವೀಯತೆ,
ಎಲ್ಲ ಎಲ್ಲ ಎಲ್ಲ
ಇಷ್ಟನ್ನ ಅವ್ರಿಗೆ ಹೇಳ್ಬೋದು ಸರ್.
ಹ್ಮ್ ಗುಣ, ಅವರಿಂದ ಕಲಿಬೇಕಾಗಿರೋದು ಗುಣಗಳು.
ಗುಣ. ಆ, ಹೌದು
ಅವ್ರ ಅವ್ರ ಕ್ಯಾರೆಕ್ಟರ್ ಗ್ರೇಟು, ಅವ್ರ ಹಂಬಲ್ನೆಸ್.
ಹೌದು ಸರ್.
ಯಾಕಂದ್ರೆ ನಾನು ತುಂಬಾ ಹತ್ರದಿಂದ ನೋಡಿದೀನಿ ಹಾಸ್ಪಿಟಾಲಿಟಿ ಅವ್ರದ್ದು ಹೆವಿ.
ಹ್ಯುಮ್ಯಾನಿಟಿ ಎಲ್ಲ ಪ್ರತಿಯೊಂದು. ಹ್ಮ್
ಅವ್ರ ಪರಮಾತ್ಮನೇ ಅಷ್ಟೇ. ಅವ್ರು ಇಲ್ಲ ಅಂತ ಹೇಳಂಗೇನಿಲ್ಲ, ಬಟ್ ಅವ್ರು ಮಾತಾಡ್ಸಿದ್ದು ಬ್ರದರ್ ಅಂತ ನೆಕ್ಸ್ಟ್ ಲೆವೆಲ್ ಅವ್ರು.
ಹೌದು, ಕರೆಕ್ಟ್.
Sudeep sir?
Style, attitude, dressing sense, ಮತ್ತೆ ಒಂದು
ಹ್ಮ್ ಕಾಫಿ ಮಗ್.
ಕಾಫಿ ಮಗ್ಗು
ಏನೋ ಒಂದು
<laughs> ಏ ಆಲ್ಮೋಸ್ಟ್ ಯಾವ ಎಲ್ಲ ಯಾವರು ಅದೊಂದು.
ಒಂಥರ ಸರ್ ಹೇರ್ ಸ್ಟೈಲ್ ಆಗಿರ್ಬೋದು, ಒಂದು ಕಾಸ್ಟ್ಯೂಮ್ಗೆ ಒಂದು ಕಾಸ್ಟ್ಯೂಮ್ ಹಾಕಿದ್ರೆ ಅದಕ್ಕೆ ಬೇಕಾಗಿರುವಂತ ಒಂದು ಕಿವಿ ವಾಲೆ ಆಗಿರ್ಬೋದು, ಒಂದು ಕಾಫಿ ಕುಡಿಯೋ ಕಪ್ ಆಗಿರ್ಬೋದು, ಎಲ್ಲ ಮ್ಯಾ- ಒಂಥರ ಅದು ಅದ್ ನೋಡಿದ ತಕ್ಷಣ ಓ ಇದಕ್ಕೆ ಇದೇ ಮ್ಯಾಚ್ ಆಗುತ್ತೆ ಅನ್ನೋ ತರ ನಮಗೆ
ಸ್ಟೈಲ್
ಹ್ಮ್
ಎಕ್ಸಾಕ್ಟ್ಲಿ.
ಐಡಿಯಾ ಬಂದ್ಬಿಡುತ್ತೆ.
ಕರೆಕ್ಟ್.
ಸೊ ಆ ತರ ಸೆನ್ಸ್ ಇದೆ ಸರ್.
ಅವರು ಫ್ಯಾಷನ್
ಅವರೆಲ್ಲ ಅಪ್ರಾಪ್ರಿಯೇಟ್ ಡ್ರೆಸ್ಸಿಂಗ್ ಇಂದ ಎಲ್ಲ ಹಿಡ್ದು ಫುಲ್ಲು ಇದಕ್ಕೆ ಈ ತರ ಪ್ಯಾಂಟ್ ಅಂದ್ರೆ ಈ ತರ ಶರ್ಟ್, ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಸಖತ್ತಾಗಿದೆ.
ಹಾ ಅಟೈರ್ ಅದು. ನಾನು ಅವರಿಂದ ಒಂದು ಇನ್ಸ್ಪಿರೇಷನ್ ಅಂದ್ರೆ ಅವರಿಂದ ಇನ್ಸ್ಪಿರೇಷನ್ ತಗೊಂಡೆ ನಾನೊಂದು ಫುಡ್ ಟ್ರಕ್ ರೆಡಿ ಮಾಡಿದ್ದೀನಿ. ಅಂದ್ರೆ ನಾನು ಕುಕ್ ಆಗಿ ಮಾಡ್ತೀನಿ ಇವತ್ತಿಗೆ, ಇವತ್ತಿಗೂ ಕುಕ್ ಮಾಡ್ತೀನಿ ನಾನು.
ಹ್ಮ್ ಹೌದು ಹೌದು
ಇಲ್ಲ ಹೋದ್ಮೇಲೆ ದೋಸೆ ಹಾಕ್ತೀನಿ.
ಹ್ಮ್
ಹಂಗೆ ಅವ್ರ ಇನ್ಸ್ಪಿರೇಷನ್ ನನಗೆ ಆ ಥರ ಅವ್ರ ಕುಕಿಂಗ್ ಸ್ಟೈಲ್.
ಸೊ ಇದಿಷ್ಟು ಇವ್ರ ಒಪಿನಿಯನ್ ಆಗಿತ್ತು ನಮ್ಮ ಪ್ರೀತಿಯ ಸೆಲೆಬ್ರಿಟಿಗಳ ಮೇಲೆ. ನನ್ಗೆ ತುಂಬಾ ಖುಷಿ ಆಯ್ತು ಅವ್ರ ಒಪಿನಿಯನ್ ಎಲ್ಲ ಕೇಳಿ. ಇನ್ನು ಕೊನೆಯದಾಗಿ January twenty fourth cinema release ಆಗ್ತಿದೆ.
ಹೌದು.
ಸೊ ಆ ಸಿನಿಮಾ ಬಗ್ಗೆ ತಾವು ವೀಕ್ಷಕರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? It's a open stage, ನೀವ್ ಏನ್ ಬೇಕಾದ್ರೂ ಹೇಳ್ಬೋದು. ಸೊ ನೀವ್ ಹೇಳೋ ಮಾತಿನ ಮೇಲೆ ಅವತ್ತು ಜನ ಡಿಸೈಡ್ ಮಾಡ್ತಾರೆ ಏನ್ ಮಾಡ್ಬೇಕು ಅಂತ.
ಹೌದು.
ಸಾಂಗ್ ಆಡ್ಬಿಡಿ ಬ್ರೋ.
ಹ್ಮ್
ಎಲ್ರಿಗೂ ನಮಸ್ತೆ, ನಮ್ಮ ಕನ್ನಡ ಜನತೆಗೆ ನಮಸ್ಕಾರ. ಇದೇ ಇಪ್ಪತ್ನಾಲ್ಕನೇ ತಾರೀಕು ರೈಡ್ ಅನ್ನೋ ನಮ್ಮ ಹೊಸ ತಂಡ, ಹೊಸ ಚಿತ್ರ ನಿಮ್ಮ ಆ, ನಿಮ್ಮ ಮನೋರಂಜಕ್ಕೆ ಬರ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ನಮ್ಮ ಹೊಸ ತಂಡಕ್ಕೆ, ಹೊಸ ಪ್ರತಿಭೆ ಪ್ರತಿಭೆಗೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. ಆ, ನಮ್ಮ ಎಸ್ಪೆಷಲಿ ಆಟೋ ನಮ್ಮ ಶಂಕರ್ ನಾಗ್ ಅವರು ಫ್ಯಾನ್ ಫ್ಯಾನ್ಸ್ ಅವರು ಅವರು ನಿಮ್ಮಿಂದ ಸುಮಾರು ಮೂವಿ ಗೆದ್ದಿರೋದು ಉಂಟು, ನಾವು ಕಣ್ಣಾರೆ ನೋಡ್ಬೋದು. ಸೊ ನಿಮ್ಮ ಬೆಂಬಲ ಕೂಡ ನಮ್ಮ ಹೊಸ ತಂಡಕ್ಕಿರ್ಲಿ ಅಂತ ನಾನು ಕೇಳ್ಕೊಂತೀನಿ sir. Thank you.
Thank you.
ಹೇಳಮ್ಮ.
ನೀವು ನಿಮ್ ಬಾಯಾರ ಅದು ಅವ್ರ ಕ್ಲೋಸ್ ಅಪ್ ಐತೆ ನಿಮ್ದಲ್ಲ.
Thank you thank you ಹೇಳ್ಬಿಟ್ರೆ ಅಷ್ಟೇ.
ಹ್ಮ್ ಗ್ಯಾಪ್ ಅಲ್ಲಿ ಡೈಲಾಗ್ ಮುಗಿಸ್ಕೊಂಡ್ಬಿಟ್ರಲ್ಲ, thank you ಹೇಳ್ಬಿಟ್ರಂಗೆ.
Thank you. So ಇದೇ ಟ್ವೆಂಟಿ ಫೋರ್ತ್ ಜನವರಿ ಸೊ ನಮ್ಮ ರೈಡ್ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ನಮ್ ಎಲ್ರದ್ದು ಹೊಸ ಮೂವಿ ಇದು. ಸೊ ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಲೇಬೇಕು. ಸೊ ನಮ್ಮಂತ ಹೊಸ ಟೀಮ್ ಇದು. Then ನಾವೆಲ್ಲ ಫಸ್ಟ್ ಡೆಬ್ಯೂ ಮೂವಿ ಮಾಡ್ತಾ ಇದ್ದೀವಿ. ಸೊ ನಾವು ಫಸ್ಟ್ ಆಕ್ಟರ್ಸ್, ಹೊಸ ಆಕ್ಟರ್ಸ್ ಆಗಿ ಆಗಿ ಕಾಲಿಟ್ಟಿದ್ದೀವಿ. ಸೊ ನಿಮ್ ಸಪೋರ್ಟ್ ಮತ್ತೆ ನಿಮ್ಮ ಬೆಂಬಲ ಸಹ ಯಾವತ್ತೂ ನಮ್ಗಿರ್ಬೇಕು. ಅಂಡ್ ಸಪೋರ್ಟ್ ಬೇಕಷ್ಟೇ ನಮಗೆ. ನಮ್ then twenty fourth release ಆಗ್ತಿದೆ ಮೂವಿ. ಸೊ ನಿಮ್ ರೆಸ್ಪಾನ್ಸ್ ಅದು ಬೇಕು. Thank you.
Yes sir. ಆ ಎಲ್ರಿಗೂ ನಮಸ್ಕಾರ. ಇದೇ ಜನವರಿ ಇಪ್ಪತ್ತ ನಾಲ್ಕಕ್ಕೆ ನಮ್ಮ ಸಿನಿಮಾ ರೈಡ್ ಅನ್ನೋದು ಸಿನಿಮಾ ಸ್ಟಾರ್ಟ್ ಆಗ್ತಿದೆ, ಅಂದ್ರೆ ರಿಲೀಸ್ ಆಗ್ತಿದೆ. ನರ್ತಕಿ ಮೇನ್ ಥಿಯೇಟರ್ ಇರುತ್ತೆ ಹಾಗೂ ಹಲವಾರು ರಾಜ್ಯದಾದ್ಯಂತ ಪಿ ವಿ ಆರ್ಗಳಲ್ಲೂ ಸಿಂಗಲ್ ಸ್ಕ್ರೀನ್ಗಳಲ್ಲೂ ರಿಲೀಸ್ ಆಗ್ತಿದೆ. ಜೊತೆಗೆ ನಮ್ಮ ಮೂರು ಜನದ್ದು ರೈಡ್ ಅನ್ನೋ ಸಿನಿಮಾ ಜರ್ನಿ ಡೆಬ್ಯೂ, ಹೊಸ ಕಲಾವಿದರು, ಹೊಸ ತಂಡ, ಪ್ರತಿಯೊಬ್ಬರು ಹೊಸ ತಂಡ. ಆದ್ರೆ ಟೆಕ್ನಿಷಿಯನ್ಸ್ ಹಳೆಬರೇ ಇದ್ದಾರೆ. ನೀವು ಕೂಡ already M R T music ಅಲ್ಲಿ ಆ ಟ್ರೈಲರ್ನ ನೋಡಿರ್ತೀರಾ. ಸೊ ದಯವಿಟ್ಟು ಹ- ಅದಷ್ಟೇ ಒಳ್ಳೆ ಸಾಂಗ್ ಕೂಡ ನಾವು ಕೊಟ್ಟಿದ್ದೀವಿ, ಒಳ್ಳೆ ಆಲ್ಬಮ್ ಕೊಟ್ಟಿದ್ದೀವಿ. ಇದಕ್ಕಿಂತ ಇನ್ನೇನ್ ಬೇಕು ಒಳ್ಳೆ ಸಿನಿಮಾ ನೋಡೋಕೆ? ಸೊ ಓ ಟಿ ಟಿಗೆ ವೆಯ್ಟ್ ಮಾಡೋದು ಅಥವಾ ಓ ಟಿ ಟಿಲಿ ನೋಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ನೋಡೋಕ್ ಹೋಗ್ಬೇಡಿ. ಥಿಯೇಟರ್ಗೆ ಬಂದು ನೋಡಿ, ರೈಡ್ ಮಾಡ್ಕೊಂಡು ರಾಯಲ್ ಆಗಿ ಫಾರೆಸ್ಟ್ ನೋಡ್ಕೊಂಡು ಗರುಡ ಪುರಾಣ ಸಿನಿಮಾ ಕೂಡ ನೋಡಿ, ನಾಲ್ಕು ಸಿನಿಮಾನ ನೋಡಿ. ಯಾಕಂದ್ರೆ ನಾಲ್ಕು ಸಿನಿಮಾ ರಿಲೀಸ್ ಆಗ್ತಿದೆ. ಹೊಸಬ್ರು ಫಸ್ಟ್ ನೋಡಿ ಅಂತ ಏನ್ ಕೇಳ್ತೀವಿ ಅಂದ್ರೆ, ಹೊಸಬ್ರು ನೋಡಿದ್ರೆ ತಾನೇ ಹಳಬ್ರಾಗೋದು ನಾವು ಕೂಡ. ಸೊ ದಯವಿಟ್ಟು ಬಂದು ಸಿನಿಮಾನ ಥಿಯೇಟರ್ ನೋಡಿ ಅಂತ ನಾನು ಕೂಡ ಕೇಳ್ತೀನಿ. Thank you so much.
So ಇದಾಗಿತ್ತು ಇವರಿಷ್ಟು ಜನದ ಚಿತ್ರತಂಡದ ಮಾತು. ಸೊ ಬಹಳ ಖುಷಿ ಆಯ್ತು, ಒಂದೊಳ್ಳೆ ಪ್ರಯತ್ನ. ಇವ್ರ ಸಿನಿಮಾದಲ್ಲಿ ಯಾವುದೇ ಕಾರಣಕ್ಕೂ ಇರಲ್ಲ ಬ್ಯಾಡು. ರಿಲೀಸ್ ಆಗ್ತಿದೆ ಜನವರಿ ಟ್ವೆಂಟಿ ಫೋರ್ತ್ ವೈಲ್ಡ್. ಅದೇ ಕನ್ನಡ ಚಿತ್ರತಂಡ ರೈಡು. ಸೊ ತುಂಬ ಹೃದಯದಿಂದ ಆ ರೈಡ್ ಚಿತ್ರತಂಡ ಇಡೀ ಕರ್ನಾಟಕ ಫುಲ್ ರೈಡ್ ಹಾಕ್ಲಿ, ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಇಷ್ಟೊತ್ತು ಕಾರ್ಯಕ್ರಮ ನೋಡತಕ್ಕಂಥ ಎಲ್ಲಾ ವೀಕ್ಷಕರಿಗೂ ಚಿತ್ರಸುದ್ದಿ ಕಡೆಯಿಂದ ಧನ್ಯವಾದಗಳು.